Hello everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ತುಂಬ ದಿನ ಆದಮೇಲೆ ಒಂದು ಹೊಸ ವ್ಲಾಗ್ ಮಾಡ್ತಾ ಇದ್ದೀನಿ. ಇದೊಂಥರ ಮಿಕ್ಸ್ಡ್ ಎಮೋಷನ್ಸ್ ಫೀಲು. ಹೇಗೆ ನಾನು ಸ್ಟಾರ್ಟ್ ಮಾಡಬೇಕು ಅನ್ನೋದು ನನಗೆ ಸ್ವಲ್ಪನೂ ಐಡಿಯಾ ಇಲ್ಲದೆ ನಾನು ಕುತ್ಕೊಂಡಿದ್ದೀನಿ. ಗೊತ್ತಿಲ್ಲ ಈ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಹಾಗೆಯೇ ನಾನು ಫಸ್ಟ್ ಅಂದರೆ ಇಷ್ಟು ದಿನ ಯಾಕೆ ವೀಡಿಯೋಸ್ ಎಲ್ಲ ಮಾಡ್ತಾ ಇರಲಿಲ್ಲ, ನನಗೆ ತುಂಬ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ ಹೇಳ್ಕೊತಿಲ್ಲ, ಬಟ್ ಇರೋ ಸಬ್ಸ್ಕ್ರೈಬರ್ಸೇ ನನಗೆ ತುಂಬ ಸಪೋರ್ಟ್ ಕೊಡ್ತಾರೆ. ನನಗೆ ತುಂಬ ಚೆನ್ನಾಗಿ ಕೂಡ ವ್ಯೂಸ್ ಹೋಗುತ್ತೆ, ಇಲ್ಲ ಅಂತಲ್ಲ. ಹಾಗೆಯೇ ನಾನು ಯಾಕೆ ಮಾಡ್ತಾ ಇಲ್ಲ ಏನು ಅಂತ ಹೇಳ್ಬಿಟ್ಟು ಇವತ್ತು ನಾನು ನಿಮ್ ನಿಮ್ಮೆಲ್ಲರ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ಒಂಥರ ಎಕ್ಸೈಟ್ಮೆಂಟು, ನನಗೆ ಗೊತ್ತಿಲ್ಲ ಹೆಂಗೆ ಹೇಳ್ತೀನಿ ಯಾವ ಥರ ಏನು ಅಂತ. ಆಲ್ರೆಡಿ ತಮ್ನೇಲ್ ನೋಡಿದ್ರೆ ಕೆಲವೊಬ್ರಿಗೆ ಕ್ಲೂ ಬಂದಿರುತ್ತೆ ಅನ್ಕೋತೀನಿ, ನನಗೆ ಗೊತ್ತಿಲ್ಲ ಅಷ್ಟಾಗಿ ಏನೋ ಕ್ಲೂ ಬಿಟ್ಕೊಟ್ಟಿಲ್ಲ. ನಾನು ವಿಡಿಯೋ ಫುಲ್ ಕಂಪ್ಲೀಟಾಗಿ ನೋಡಿ, ನೀವು ಮಧ್ಯದಲ್ಲಿ ಎಲ್ಲಾದರೂ ಸ್ಕಿಪ್ ಮಾಡಿದ್ರೆ ನಮಗೆ ಏನು ಕೂಡ ಗೊತ್ತಾಗೋದಿಲ್ಲ. ಹಾಗೆಯೇ ಇಷ್ಟು ದಿನ ಹೇಗೆ ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ, ಹೀಗೆ ನನ್ನ ವೀಡಿಯೋಸ್ ಎಲ್ಲ ನೋಡ್ಕೊಂಡು ಬರ್ತಾಯಿದ್ರಿ, ಇನ್ನು ಮುಂದೆನೂ ಕೂಡ ಅದೇ ಥರ ಸಪೋರ್ಟು ಮತ್ತು ವೀಡಿಯೋಸ್ ಎಲ್ಲ ನೋಡ್ತೀರಾ ಅಂದ್ಕೊಂಡಿದ್ದೀನಿ. ನಾನು ಎಷ್ಟು ಚೆನ್ನಾಗಿ ವೀಡಿಯೋಸ್ ಹೋಗ್ತಿದೆ ನನ್ನ ಮಾಡುವಂಥ ವ್ಲಾಗ್ಸ್ ಅನ್ನೋದು ನನಗೆ ಒಂದು ಚೂರು ಐಡಿಯಾ ಇಲ್ಲ. ಬಟ್ ನಿಮ್ಮಲ್ಲಿ ಏನಾದರೂ ಅದ್ರ ಬಗ್ಗೆ ಏನಾದರೂ ಒಂದು ಬ್ಲಾಕ್ ಮಾರ್ಕ್ ಏನಾದರೂ ನನ್ನ ವೀಡಿಯೋಸ್ ಬಗ್ಗೆ ಕಾಣ್ತಿದೆ ಅಂದರೆ ದಯವಿಟ್ಟು ಅದನ್ನು ಓಪನ್ ಆಗಿ ನನಗೆ ಶೇರ್ ಮಾಡಿ. ಇಲ್ಲ ಅಂತ ಹೇಳ್ತೀರಾ, ಬಟ್ ಯಾವುದೇ ಥರ ನೆಗೆಟಿವ್ ಕಮೆಂಟ್ಸ್ ಮಾಡಬೇಡಿ. Because ನಾನು ಏನೋ ಒಂದು ಎಫರ್ಟ್ ಹಾಕಿ ನನಗೆ ಯಾವುದೋ ಒಂದು ರೀತಿಲಿ ಹೇಗೆ ಬರುತ್ತೋ ಆ ಥರ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ನನಗೆ ನಾನು ಯೂಟ್ಯೂಬಲ್ಲೇ ಅರ್ನ್ ಮಾಡಬೇಕು, ಇನ್ನೊಂದು ಮಾಡಬೇಕು ಅನ್ನೋದು ನನಗೆ ಯಾವುದೇ ಇಂಟೆನ್ಷನ್ ಇಲ್ಲ. ಬಟ್ ನಾನೊಂದು ಏನೋ ಒಂದು ಫ್ರೀ ಆಗಿದ್ದೀನಿ, ಹೇಗೋ ಒಂದು ನನ್ನ ಒಂದು ನನ್ನಲ್ಲಿ ಏನಿದೆ ಅದು ನಾನು ತೋರಿಸ್ಬೇಕು ಅಂತ ಕೆಲವೊಂದು ನನ್ನ ಯೂಸ್ಫುಲ್ ಆಗುವಂಥದ್ದು ನಾನು ನಾನು ಶೇರ್ ಮಾಡ್ತೀನಿ. ಅದು ಬಿಟ್ಟರೆ ನನಗೆ ಇನ್ನು ಯಾವುದೇ ಥರ ಯೂಟ್ಯೂಬಲ್ಲೇ ನಾನು ಜೀವನ ನಡೆಸಬೇಕು ಅನ್ನೋ ಯಾವುದೇ ಥರ ಮೈಂಡ್ಸೆಟ್ ಇಲ್ಲ. ಹಾಗೆಯೇ ಬನ್ನಿ, ನಾನು ಇನ್ನೇನು ತಡ ಮಾಡೋದು ಬೇಡ. ಇಷ್ಟೇ ತನಕ ಯಾಕೆ ವೀಡಿಯೋಸ್ ಮಾಡಿಲ್ಲ ಅನ್ನೋದನ್ನು ನಾನು ಶೇರ್ ಮಾಡ್ತೀನಿ. ಇಷ್ಟು ದಿನ ಯಾಕೆ ವೀಡಿಯೋಸ್ ಮಾಡಿಲ್ಲ ಅಂದರೆ ನನಗೆ ಇವಾಗ ಕನ್ಸೀವ್ಡ್ ಇದ್ದೀನಿ. ಬಟ್ ಏನಂದರೆ ಇದೊಂಥರ ಖುಷಿನೋ ಬೇಜಾರು ಏನು ಅನ್ನೋದೇ ಗೊತ್ತಾಗ್ತಿಲ್ಲ. ಯಾಕೆ ಅಂದರೆ ನಮಗೆ ಒಂದು ಎರಡನೇ ಮಗು ಬೇಕು, ಸೆಕೆಂಡ್ ಬೇಬಿ ಬೇಕು ಅನ್ನೋ ಒಂದು ಯಾವುದೇ ಥರ ಮೈಂಡ್ ಸೆಟ್ಟಲ್ಲೂ ನಾವು ಕೂಡ ಇರಲಿಲ್ಲ. ಒಂದು ನಿಮಿಷ. ನಮಗೀಗ ಸದ್ಯಕ್ಕೆ ಯಾವುದೇ ಥರ ಮಗು ಬೇಡ ಆ ಥರ ಒಂದು ಫೀಲಲ್ಲಿ ಇದ್ವಿ. ಬಟ್ ನಮಗೆ ಮಿರಾಕಲ್ಲು ಇಷ್ಟು ವರ್ಷ ಆದಮೇಲೆ, ಅಂದರೆ ನನ್ನ ಮಗನಿಗೆ ಇವಾಗ ಏಳು ವರ್ಷ, ಇಷ್ಟು ವರ್ಷ ಆದಮೇಲೆ ಈ ಮಗು ಆಗ್ತಾ ಇರೋದು ಒಂಥರ ಮಿರಾಕಲ್ಲು. ಯಾಕೆ ಅಂದರೆ ಇದುವರೆಗೂ ಅಟ್ ನನ್ನ ಮಗ ಏನು ಹುಟ್ಟಿದಾನಲ್ಲ ಅದಾದಮೇಲಿಂದ ನಾನು ಕನ್ಸೀವ್ ಕೂಡ ಆಗಿರಲಿಲ್ಲ. ಆ್ಯಂಡ್ ಯಾವುದೇ ಥರ ಮಿಸ್ಕ್ಯಾರೇಜ್ ಆಗಿರ್ಬೋದು ಆ ಥರ ಏನೂ ಆಗಿರಲಿಲ್ಲ. ಹಾಗೆಯೇ ಈ ಮಗು ಹುಟ್ಟುತ್ತಿರೋದು ಒಂದು ಮಿರಾಕಲ್ ಅನ್ಬೋದು. ಯಾಕೆ ಅಂದರೆ ನಾನು ಹಿಂದೆ ಒಂದು ಲಾ ನನ್ನ ಮಗನ ಸ್ಕೂಲಲ್ಲಿ ಸ್ಪೋರ್ಟ್ಸ್ದು ಒಂದು ವೀಡಿಯೋಸ್ ಶೇರ್ ಮಾಡಿದ್ದೆ, ವ್ಲಾಗ್ನ ಶೇರ್ ಮಾಡಿದ್ದೆ. ಅದಾಗಿ ಒಂದು ಅದಾಗಿದ್ದು ಭಾನುವಾರ, ನಾನು ಚೆಕ್ ಮಾಡಿದ್ದು ಬುಧವಾರ. ಒಂದು ಫೋರ್ ಡೇಸ್ ಅಥವಾ ತ್ರೀ ಡೇಸಿಗೆ ನನಗೆ ಕನ್ಸೀವ್ಡ್ ಅಂತ ಗೊತ್ತಾಯಿತು. ನನಗೆ ಅದೇ ಮಿರಾಕಲ್ಲು. ಯಾಕಂದರೆ ಅಷ್ಟೊಂದೆಲ್ಲ ಆಟ ಆಡಿ, ಅಂದರೆ ಈಗ ಥ್ರೋಬಾಲ್ ಅನ್ನೋದೆಲ್ಲ ಪ್ಲೇ ಮಾ ಆಡ್ತೀವಿ ಅಂತ ಅಂದರೆ ಜಂಪ್ ಮಾಡಬೇಕು, ಬಾಲ್ ಕ್ಯಾಚ್ ಹಿಡಿಯೋದಿರುತ್ತೆ, ಬಗ್ಬೇಕು, ಆಮೇಲೆ ಅದರಲ್ಲಿ ಟಗ್ ಆಫ್ ವಾರ್ ಇತ್ತು, ಹಗ್ಗ ಜಗ್ಗಾಟ. ಆದರೂ ಕೂಡ ಎಳ್ದಿದ್ದೀನಿ, ಎಲ್ಲ ಮಾಡಿದ್ದೀನಿ. ಆದ್ರೂ ನಾನು ಕನ್ಸೀವ್ಡ್ ಅಂದರೆ ನನಗೆ ಅವತ್ತಿನ ದಿನ ತುಂಬಾ ಒಂಥರ ಶಾಕ್ ಆಯಿತು, ಕಣ್ಣಲ್ಲೆಲ್ಲ ನೀರು ಬಂತು. ಅಂದರೆ ಇದು ಆಲ್ಮೋಸ್ಟ್ ಪ್ರೆಗ್ನೆಂಟ್ ಅನ್ನೋದು ಗೊತ್ತಾದರೆ ಎಲ್ರಿಗೂ ಆಲ್ಮೋಸ್ಟ್ ಕಣ್ಣಲ್ಲೆಲ್ಲ ನೀರು ಬರುತ್ತೆ, ಅದು ನನಗೆ ಹೊಸದಲ್ಲ. ಬಟ್ ನನಗಾಗಿರೋ ಫೀಲಿಂಗ್ಸ್ನ ನಾನು ನಿಮ್ಮ ಜೊತೆ ಹೇಳ್ಕೊತಿರೋದು ಅಷ್ಟೇ. ಬಟ್ ಈ ಥರ ಆದಾಗ ತುಂಬಾ ಒಂಥರ ಎಮೋಷನ್ಸ್, ಮಿಕ್ಸ್ ಎಮೋಷನ್ಸ್ ಇರುತ್ತೆ ನಮಗೆ. ಇವಾಗ ಆ್ಯಕ್ಚುಲಿ ಮಗು ಬೇಕು ಅನ್ನೋ ಒಂದು ಪ್ಲ್ಯಾನಿಂಗಲ್ಲೇ ಇರಲಿಲ್ಲ. ಸಾಕು ಒಬ್ಬನೇ, ಅವನನ್ನೇ ಚೆನ್ನಾಗಿ ಓದಿಸೋಣ, ಅವನನ್ನೇ ಚೆನ್ನಾಗಿ ನೋಡ್ಕೊಳ್ಳೋಣ ಅನ್ನೋದಿತ್ತು. ಕೆಲವೊಂದು ಸತಿ ಏನಂದರೆ ಅನಿಸೋದು, ಕೆಲವೊಂದು ಮಕ್ಳನ್ನ ನೋಡಿದಾಗ, ಹೆಣ್ಮಕ್ಳು ಎಸ್ಪೆಷಲಿ ಹೆಣ್ಮಕ್ಳು ನೋಡಿದಾಗ ತುಂಬಾ ಒಂಥರ ಏನನ್ಸಿದ್ರೆ ನಮಗೂ ಒಂದು ಹೆಣ್ಮಗು ಬೇಕು ಆ ಥರ ಎಲ್ಲ ಒಂದು ಒನ್ ಇಯರ್ ಬ್ಯಾಕ್ ತುಂಬಾ ಅನಿಸೋದು. ಆಮೇಲೆ ಆಮೇಲೆ ಅಯ್ಯೋ ನನಗೆ ಈಗ ಆಗಲ್ಲಪ್ಪ, ಈಗ ಆಲ್ರೆಡಿ ಮೂರು ಆಪ್ರೇಷನ್ ಆಗೋಗ್ಬಿಟ್ಟಿದೆ, ಮತ್ತು ಯಾರು ಇನ್ನೊಂದು ಸತಿ ಮಗು ಮಾಡ್ಕೊತಾರೆ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಇತ್ತು. ಹಾಗಾಗಿ ನನಗೆ ಅದು ಯಾವುದೇ ಥರ ಪ್ಲ್ಯಾನ್ಸ್ ಇರಲಿಲ್ಲ. ಆ್ಯಂಡ್ ನನ್ನ ಸ್ಕ್ಯಾನ್ ಕೂಡ ಹೋಗಿತ್ತು. ಅದರಲ್ಲೂ ಕೂಡ ಕೆ ಫಸ್ಟ್ ಸ್ಕ್ಯಾನಲ್ಲಿ ನಂದು ಏನಾಯಿತು ಅಂದರೆ ತೋರಿಸ್ತೀನಿ. ಫಸ್ಟು ಸ್ಕ್ಯಾನಲ್ಲಿ ನನಗೆ ಮಗುದು ಯಾವುದೇ ಥರ ಫ್ಯೂಚರ್ಸ್ ಇರಲಿಲ್ಲ. ಜಸ್ಟ್ ಏನಂದರೆ ಔಟರ್ ಬಾಡಿ ಏನಿರುತ್ತಲ್ಲ ಮಗುದು, ನೋಡಿ, ಆ ಔಟರ್ ಬಾಡಿ ಅಂದರೆ ನೀರು ಇರುತ್ತಲ್ಲ, ಅದನ್ನು ಮಾತ್ರ ನನಗೆ ತೋರಿಸ್ತಾ ಇತ್ತು ಸ್ಕ್ಯಾನಲ್ಲಿ. ಬಟ್ ನಮಗೆ ಡೌಟ್ ಫಿಫ್ಟಿ ಫಿಫ್ಟಿ ಅಂತ ಕೂಡ ಹೇಳಿದರು. ಆದರೆ ಏನು ಗೊತ್ತಿಲ್ಲ, ದೇವರ ಇಚ್ಛೆ ಏನೋ ಈ ಮಗು ಬರಬೇಕು ಅನ್ನೋದು. ನೆಕ್ಸ್ಟ್ ಟೆನ್ ಡೇಸ್ ಬಿಟ್ಟು ನಮಗೆ ಮತ್ತೆ ರಿಪೀಟ್ ಸ್ಕ್ಯಾನಿಂಗ್ ಮಾಡ್ಸೋಕ್ಕೆ ಹೇಳಿದರು, ಇಲ್ಲ ಕೊಟ್ಟಿದ್ದಾರೆ. ಟೆನ್ ಡೇಸ್ ರಿಪೀಟ್ ಸ್ಕ್ಯಾನ್ ಮಾಡಿಸಿದ್ಮೇಲೆ ನಮಗೆ ಮಗುದು ಗ್ರೋತ್ ಆಗ್ತಾ ಇದೆ, ಹಾಗೆ ಹಾರ್ಟ್ ಬೀಟ್ ಕೂಡ ಬರ್ತಾ ಇದೆ ಅಂತ ಹೇಳಿದರು. ಆವಾಗ ಒಂಥರ ಖುಷಿ ಆಯಿತು. ನನ್ನ ಹಸ್ಬೆಂಡ್ ತುಂಬಾ ಟೀಸ್ ಮಾಡ್ತಾಯಿದ್ರು, ಏ ನೀನು ಪಾಯಿಂಟ್ ಬಸ್ರಿ ಪಾಯಿಂಟ್ ಬಸ್ರಿ ಅಂತ ಹೇಳ್ಬಿಟ್ಟು ತುಂಬಾ ಟೀಸ್ ಮಾಡ್ತಾಯಿದ್ರು. ಅವರಿಗೂ ಕೂಡ ಏನಂದರೆ ನಮ್ಮ ಮನೇಲಿ ಎಲ್ರಿಗೂ ಬೇಕು ಅನ್ನೋದಿತ್ತು. ಬಟ್ ಇವಾಗ ಸಡನ್ನಾಗಿ ಅಂದರೆ ಇಷ್ಟು ಬೇಗ ಬೇಡ, ಆಲ್ರೆಡಿ ಲೇಟ್ ಆಗಿದೆ, ಬಟ್ ಇವಾಗ ಸ್ವಲ್ಪ ಇವಾಗ ತಾನೇ ಲೈಫ್ ಹಿಂಗೆ ಹೋಗ್ತಿರುತ್ತೆ. ಕೆಲವೊಂದು ಸತಿ ಅಪ್ಸ್ ಆ್ಯಂಡ್ ಡೌನ್ ಅನ್ನೋದು ಇರುತ್ತೆ. ಅಂಥ ಟೈಮಲ್ಲಿ ನಾವು ಈಗ ತಾನೇ ಸ್ವಲ್ಪ ಕನ್ಸ್ಟ್ರಕ್ಷನ್ ಎಲ್ಲ ಆಯಿತು. ಕೆಲವೊಂದು ಸತಿ ಲೈಫಲ್ಲಿ ಎಲ್ಲ ಥರನೂ ಯಾವಾಗಲೂ ನಾವು ಮೇಲ್ಗಡೆನೇ ಇರ್ತೀವಿ ಅನ್ನೋಕ್ಕಾಗಲ್ಲ. ಕೆಲವೊಂದು ಸತಿ ಡೌನ್ ಆಗುತ್ತೆ, ಕೆಲವೊಂದು ಸತಿ ಮೇಲೆ ಹೋಗ್ತೀವಿ. ಆ ಥರ ಎಲ್ಲ ನಡೀತಿರ್ಬೇಕಾದ್ರೆ ಲೈಫಲ್ಲಿ ಇದೊಂದು ಸಡನ್ನಾಗಿ ಒಂದು ಬಂದಿರುವಂಥ ಒಂದು ವಿಷಯ ಅಂತಲೇ ಅನ್ಬೋದು. ಅಂಥ ಟೈಮಲ್ಲಿ ಏನು ಅನ್ಸುತ್ತೆ, ಕೆಲವೊಬ್ರು ಕೆಲವೊಂದು ಸತಿ ಬೇಕೋ ಬೇಡ ಅನ್ನೋ ಫೀಲಿಂಗು ಇರುತ್ತೆ. ಈ ಒಂದು ಸ್ಕ್ಯಾನ್ ಮಾಡ್ತಕ್ಕಂದ್ರೆ ನಾನೇನು ಫಸ್ಟ್ ಸ್ಕ್ಯಾನ್ ಮಾಡಿಸ್ದ್ನಲ್ಲ, ಓ ಇದು ಫಿಫ್ಟಿ ಫಿಫ್ಟಿ ಇನ್ನೂ ಚ ಡೌಟಲ್ಲಿದೆ ಅಂತ ಡಾಕ್ಟರ್ ಕೂಡ ಹೇಳಿದ್ರು. ನೋಡೋಣ, ಇನ್ನೊಂದು ಟೆನ್ ಡೇಸ್ ಬಿಟ್ಟು ರಿಪೀಟ್ ಸ್ಕ್ಯಾನ್ ಮಾಡಿಸಿ ಅಂತ ಹೇಳಿದರು. ಬಟ್ ಟೆನ್ ಡೇಸ್ಗಿಂತ ಒಂದೇ ಒಂದು ದಿನ ಮುಂಚೆನೇ ನಾವು ಸ್ಕ್ಯಾನ್ ಮಾಡಿಸಿದ್ವಿ, ಅದು ಕೂಡ ಇದೆ.
ಎಲ್ಲ ಏನಂದರೆ ಪಿನ್ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಅದರಲ್ಲಿ ಹೇಳಿದ್ನಲ್ಲ, ನಾನು ಆವಾಗಲೇ ಹೇಳ್ದಂಗೆ ಹಾರ್ಟ್ ಬೀಟು ಮತ್ತು ಮಗುದು ಗ್ರೋತ್ ಎಲ್ಲ ಆಗ್ತಿದೆ ಅಂತ ಹೇಳಿ ಹೇಳಿದ್ರು. ಅಂದರೆ ಫಸ್ಟು ನಾನೇನು ಪ್ರೆಗ್ನೆಂಟ್ ಅಂತ ನಾನು ಚೆಕ್ ಮಾಡಿಕೊಂಡು ಅವತ್ತಿನ ದಿನನೇ ನಾನು ಹಾಸ್ಪಿಟಲ್ಗೆ ಹೋದಾಗ ಅವತ್ತೇ ನನಗೆಲ್ಲ ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿದ್ರು. ಅದರಲ್ಲೆಲ್ಲ ನಾರ್ಮಲ್ ಆಗಿದೆ, ಹಿಮೋಗ್ಲೋಬಿನ್ಸ್ ಆಗಿರ್ಬೋದು, ಹಾಗೆ ಕೆಲವೊಂದಷ್ಟು ಟೆಸ್ಟ್ ಮಾಡಿದ್ರು. ನನಗೆ ಆಲ್ಮೋಸ್ಟ್ ಒಂದು plate set sorry plate set plate platelets ಎಲ್ಲ ಕೌಂಟಿಂಗ್ ಎಲ್ಲ ಚೆಕ್ ಮಾಡಿದ್ರು, ಎಲ್ಲ ನಾರ್ಮಲ್ ಆಗಿದೆ. ಅಂದರೆ ಯೂರಿನ್ ಕೂಡ, ಶುಗರ್ ಎಲ್ಲ ನಾರ್ಮಲ್, ಥೈರಾಯ್ಡ್ ಆ ಥರ ಎಲ್ಲ ನಾರ್ಮಲ್ ಆಗಿತ್ತು. ಬಟ್ ಇದೊಂದು ಮಾತ್ರ ಸ್ಕ್ಯಾನಿಂಗಲ್ಲಿ ನಮಗೆ ಈ ಥರ ಬಂದಿತ್ತು. ಆದರೆ ನೆಕ್ಸ್ಟ್ ಟೆನ್ ಡೇಸ್ ಆದಮೇಲೆ ನಾನು ಸ್ಕ್ಯಾನ್ ಮಾಡಿಸಿದ ಮೇಲೆ ನಮಗೆ ಈ ಥರ ಅಂದರೆ ಮಗುದು ಔಟರ್ ಬಾಡಿ ಏನು ಬಂದಿತ್ತಲ್ಲ ಅದರಲ್ಲಿ ನಮಗೆ ಅಲ್ಲಿ ಕೆಲವೊಂದಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅಲ್ಲಿ ಯಾಕ್ ಸ್ಯಾಕ್ ಸೀನಿಂಗ್ ಒಂದು ನಿಮಿಷ, ಫೆಟಲ್ ಪೋಲು ನನಗೆ ಇದರಲ್ಲಿ ವಿಷಲಿಂಗ್ ವಿಜುವಲೈಸ್ಡ್ ಆಗ್ತಿಲ್ಲ ಅಂತ ಹೇಳಿ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಬಂದಿತ್ತು ಫಸ್ಟ್ ಸ್ಕ್ಯಾನಿಂಗ್. ಹಾಗೆ ಸೆಕೆಂಡ್ ಸ್ಕ್ಯಾನಿಂಗಲ್ಲಿ ಎಲ್ಲ ನಾರ್ಮಲ್ ಆಗಿದೆ ಆ ಥರ ಎಲ್ಲ ಬಂದಿತ್ತು. ಆ್ಯಂಡ್ ಮಗುದು ಕೂಡ ಹಾರ್ಟ್ ಬೀಟ್ ಬರ್ತಿದೆ ಅಂತ ಹೇಳಿ ಹೇಳಿದ್ರು. ಅದಾದಮೇಲೆ ಓಕೆ, ನನಗೂ ಒಂದು ಸ್ವಲ್ಪ ಖುಷಿ ಆಯಿತು. ನನ್ನ ಹಸ್ಬೆಂಡ್ ಏನು ರೇಗಿಸ್ತಿದ್ರಲ್ಲ, ಪಾಯಿಂಟ್ ಬಸ್ರಿ ಪಾಯಿಂಟ್ ಬಸ್ರಿ ಅಂತಿದ್ದಲ್ಲ, ಸಾಕ ಪ್ರೂವ್ ಆಯಿತಾ. ಕೆಲವೊಂದು ಸತಿ ಅಂದರೆ ತಮಾಷೆಗೆ ರೇಗಿಸ್ತಾಯಿದ್ರು, ಏ ಬಂಜೆ ನೀನು ಅಂದರೆ. ಕೆಲವೊಂದು ಸತಿ ಒಂದು ಪೀರಿಯಡ್ಸ್ ಎಲ್ಲ ತುಂಬಾ ಕೆಲವೊಂದು ಸತಿ ಮಿಸ್ ಆಗ್ತಾಯಿತ್ತು. ಆವಾಗ ನಮಗೆ ಒಂಥರ ಕ್ಯೂರಿಯಾಸಿಟಿ, ಚೆಕ್ ಮಾಡ್ಕೊಳ್ಳೋ ಕ್ಯೂರಿಯಾಸಿಟಿ ಪ್ರೆಗ್ನೆನ್ಸಿದು ಒಂಥರ ಆವಾಗ ಬೇಕು ಅನ್ನೋ ಚೆಕ್ ಮಾಡ್ಕೊತ, ಅಂದರೆ ನಮಗೆ ಮಗು ಬೇಕು ಅಂತ ಹೇಳ್ಬಿಟ್ಟು ಆ ಥರ ಕ್ಯೂರಿಯಾಸಿಟಿ ಚೆಕ್ ಮಾಡ್ಕೊತಿರ್ಲಿಲ್ಲ. ಬಟ್ ಪೀರಿಯಡ್ಸ್ ಆಗಿರಲಿಲ್ವ ಅಂತೆಲ್ಲ ಅಂದ್ಬಿಟ್ಟು ಚೆಕ್ ಮಾಡ್ತಾಯಿದ್ವಿ. ಬಟ್ ಅವಾಗ ಯಾವುದೇ ಥರ ಏನೂ ಆ ಥರ ಇರಲಿಲ್ಲ. ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತೀನಿ, ನೀನೇನು ಬಂಜಿ ಬಿಡು, ನಿನಗೇನಾಗಲ್ಲ ಅಂತ ಹೇಳ್ತಾಯಿದ್ರು. ಬಟ್ ಆವತ್ತಿನ ದಿನ ಆದರೂ ನಮಗೆ ಮಿರಾಕಲ್ ಅಂದರೆ ಮಿರಾಕಲು. ನಮಗೆ ನಿಜವಾಗ್ಲೂ ನಾನು ಕನ್ಸೀವ್ಡ್ ಆಗ್ತೀನಿ ಅಂತ ನಮ್ಗೆ ಯಾವುದೇ ಥರ ಮೈಂಡ್ ಸೆಟ್ಟಲ್ಲೂ ಇರಲಿಲ್ಲ, ನಮ್ಗೆ ಅದು ಥಾಟು ಬಂದಿರಲಿಲ್ಲ. ನಾನು ಸುಮ್ಮನೆ ರ್ಯಾಂಡಮಾಗಿ ಯಾವಾಗಲೂ ಚೆಕ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅದೇ ಥರನೇ ಈ ಸತಿನೂ ಕೂಡ ಮಾಡಿದೆ. ಫಸ್ಟ್ ಹಿಂದಿನ ದಿನ ಅಂದರೆ ನಾನು ಬುಧವಾರ ಒಂದು ಸತಿ ಚೆಕ್ ಮಾಡಿದ್ದು, ಮಂಗಳವಾರ ಒಂದು ಸತಿ ಚೆಕ್ ಮಾಡ್ಕೊಂಡಿದ್ದೆ. ನಮ್ಮದು ಕೋಳಿ, ಬೆಂಕಿ ಕೋಳಿ ತುಂಬ ಸೌಂಡ್ ಮಾಡ್ತಾಯಿದೆ, ಅದು ಏನು ಮಾಡೋಕ್ಕಾಗಲ್ಲ, ಪ್ರತಿದಿನ ಹಂಗೆ ಎಷ್ಟೇ ಓಡಿಸು ಆ ಕಡೆ ಓಡಿಸಿದ್ರು ಮತ್ತೆ ಈ ಕಡೆನೇ ಬಂದು ಸೌಂಡ್ ಮಾಡ್ತಿರುತ್ತೆ. ಹಾಂ ಸರಿ, ಫಸ್ಟು ನಾನು ಮಂಗಳವಾರ ಚೆಕ್ ಮಾಡ್ಕೊಂಡಿದ್ದು. ಅವತ್ತಿನ ಡೇಟ್ ಬಂದು I think ಏನಂದರೆ ಹದಿನೇಳನೇ ತಾರೀಕು, ಡಿಸೆಂಬರ್ ಹದಿನೇಳನೇ ತಾರೀಕು ನಾನು ಚೆಕ್ ಮಾಡ್ಕೊಂಡಿದ್ದು. ಅವತ್ತು ನನಗೆ ಕಂಪ್ಲೀಟಾಗಿ ಯಾವುದೇ ಥರ ಏನೋ ಒಂದು ಟಿಕ್ ಮಾರ್ಕ್ ಕೂಡ ಬಂದಿರಲಿಲ್ಲ.
ಸರಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇಗೆ ಇನ್ನೊಂದು ತೊಗೊಬಂದು, ಅಂದರೆ ಬುಧವಾರ ಹದಿನೆಂಟನೇ ತಾರೀಕು ಚೆಕ್ ಮಾಡ್ಕೊಂಡ್ವಿ. ಅದರಲ್ಲಿ ನನಗೆ ನಂಬೋದಕ್ಕಾಗ್ತಾ ಇಲ್ಲ, ನಾನು ಚೆಕ್ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡಿಗೆ ಕರಿತಾ ಇದ್ದೀನಿ, ಏ ನೀನು ಸುಳ್ಳು ಹೇಳ್ತಿದ್ದೆ, ನೀನು ಸುಳ್ಳು ಹೇಳ್ತಿದ್ದೆ, ಬಂದು ನೋಡು ಬಂದು ನೋಡು ಅಂತ ನಾನು. ಆಯಿತಾ, ನಾನು ಅದನ್ನು ಚೆಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಎಷ್ಟೊತ್ತ ಮೇಲೆ ಅಯ್ಯೋ ನಿಜವಾಗ್ಲೂ ನಾನು ನಿಜವಾಗ್ಲೂ ಅಂತ ಹೇಳ್ಬಿಟ್ಟು ನನಗೆ ಕ್ವಶನ್ ಮಾರ್ಕ್ ಇತ್ತು, ನನ್ನ ಹಸ್ಬೆಂಡಿಗೂ ಒಂದಷ್ಟು ಕ್ವಶನ್ ಮಾರ್ಕ್ಗಳು ಬಿದ್ದುಬಿಡ್ತು. ಅಂದರೆ ನನ್ನ ಕಡೆಯಿಂದ ಏ ನಾನು ಆಗಿರೋದಿಲ್ಲ, ಸುಮ್ಮನೆ ಏನೋ ಬಂದಿರಬೇಕು ಅಂತ ಹೇಳ್ಬಿಟ್ಟು ಅವರಿಗೂ ಅಯ್ಯೋ ನೋಡೋಣ ತಡಿ ಅಂತ ಅವರು ವೆಯ್ಟ್ ಮಾಡ್ತಾಯಿದ್ರು. ಆದರೆ ಇನ್ನೊಂದೆರಡು ತೊಗೊಬರೋಣ ಕನ್ಫರ್ಮೇಷನ್ಗೆ ಅಂತ ಹೇಳಿ ಅಂದ್ಕೊಂಡ್ವಿ. ಸರಿ, ಅದೇ ಟೈಮ್ಗೆ ನಮ್ಮ ಹಸ್ಬೆಂಡ್ ಅವ್ರ ಚಿಕ್ಕಮ್ಮ ಕೂಡ ಬಂದರು. ಅವ್ರು ಬಂದು ಗೌರ್ಮೆಂಟ್ ನರ್ಸು. ಅವ್ರು ಹೇಗಿದ್ರು ಮನೆಗೆ ಬಂದಾಳ, ಅವ್ರ ಹತ್ರ ಅದೇನೋ ಲಕ್ಕಿಲಿ ಅವ್ರ ಹತ್ರನೂ ಕೂಡ ಪ್ರೆಗ್ನೆನ್ಸಿ ಟೆಸ್ಟ್ ಇತ್ತು. ಅಂದರೆ ಗೌರ್ಮೆಂಟ್ ಸಿಸ್ಟರ್ ಹತ್ರ ಆಲ್ಮೋಸ್ಟ್ ಎಲ್ಲ ಇದ್ದೇ ಇರುತ್ತಲ್ಲ, ಈ ಥರ ಪ್ರೆಗ್ನೆನ್ಸಿ ಕಿಟ್ ಆಗಿರ್ಬೋದು, ಮೆಡಿಸಿನ್ಗಳ ಅಂದರೆ ಇದ್ದೇ ಇರುತ್ತಲ್ಲ. ಹಾಗಾಗಿ ನಾವು ಸರಿ ಅಂತ ಹೇಳ್ಬಿಟ್ಟು ಅವರು ಅದೇನೋ ಲಕ್ಕಿಲಿ ಬಂದರು, ನಾವಿನ್ನೂ ತೊಗೊಬರೋಣ ಅಂತೇಳಿ ಹೋಗ್ತಿದ್ವಿ. ಅವರು ಕೂಡ ಬಂದ್ರಲ್ಲ ಅಂತ ಹೇಳ್ಬಿಟ್ಟು ನಾವು ಕೂಡ ಎರಡು ಇಸ್ಕೊಂಡು ಫಸ್ಟ್ ಚೆಕ್ ಮಾಡಿದ್ವಿ ಒಂದು ಸತಿ ಡೌಟಲ್ಲಿ. ಅದರಲ್ಲೂ ಕೂಡ ಅದೇ ಬಂತು. ಆಮೇಲೆ ಮತ್ತೆ ಇನ್ನೊಂದು ಸತಿ ಚೆಕ್ ಮಾಡಿ ಅದು ಕೂಡ, ಆಮೇಲೆ ಅವರಿಗೂ ಕೂಡ ತೋರಿಸಿದ್ವಿ. ಈ ಥರ ಫಸ್ಟಿಗೆ ನಾನು ಚೆಕ್ ಮಾಡಿದ್ರಲ್ಲಿ, ಅಂದರೆ ಮಾರ್ನಿಂಗೆ ಯೂರಿನ್ ಏನಿರುತ್ತಲ್ಲ ಅದರಲ್ಲೇ ನಾನು ಚೆಕ್ ಮಾಡಿದ್ದು. ಅದರಲ್ಲಿ ಡಾರ್ಕಾಗಿ ಫುಲ್ಲು ಕ್ಲಿಯರಾಗಿ ಬಂದಿತ್ತು. ಮತ್ತು ಇದರಲ್ಲಿ ಸ್ವಲ್ಪ ಲೈಟ್ ಬಂತು. ಆಮೇಲೆ ಇನ್ನೊಂದು ಸತಿ ಚೆಕ್ ಮಾಡಿದ್ವಿ, ಅದ್ರಲ್ಲಿ ಕೂಡ ಸ್ವಲ್ಪ ಡಾರ್ಕಾಗಿ ಬಂತು. ಬಟ್ ಅವ್ರಿಗೆ ಕೇಳಿದ್ದಕ್ಕೆ ಇಲ್ಲ ಇದು ಪ್ರೆಗ್ನೆನ್ಸಿನೇ ಅಂತ ಹೇಳಿ ಕನ್ಫರ್ಮ್ ಆಗಿದೆ ಅಂತಲೇ ಹೇಳಿದ್ರು. ಫಸ್ಟು ಸ್ಟಾರ್ಟಿಂಗಲ್ಲಿ ನಾನು ಬಾತ್ರೂಮಲ್ಲಿ ಕೂತ್ಕೊಂಡು ಚೆಕ್ ಮಾಡ್ತಾಯಿದ್ರೆ ನನಗೆ ಅದೊಂಥರ ಕಣ್ಣಲ್ಲಿ ನೀರು ಬಂತು, ಯಪ್ಪ ಎಂದು ಹೇಗೆ ಅಂತ ಹೇಳ್ಬಿಟ್ಟು. ನಾನು ಯಾರ ಹತ್ರನೂ ಅಷ್ಟಾಗಿ ಏನು ಫೀಲಿಂಗ್ಸ್ ಆಗಿರ್ಬೋದು ಏನೂ ಶೇರ್ ಮಾಡ್ಕೊಳ್ಳೋದು, ಫಸ್ಟ್ ಟೈಮ್ ನಾನು ಯೂಟ್ಯೂಬಲ್ಲಿ ಶೇರ್ ಮಾಡ್ತಾ ಇರೋದು. ಇವಾಗ ನನ್ನ ಅಮ್ಮನ ಹತ್ರ ಆಗಿರ್ಬೋದು, ಯಾರ ಹತ್ರ ನಾನು ಯಾವುದು ಯಾವುದೇ ಥರ ಫೀಲಿಂಗ್ಸ್ ಎಲ್ಲ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಕೆಲವೊಂದು ನನಗೆ ಹೇಳ್ಬೇಕು ಅನ್ಸಿದ್ರೆ ಮಾತ್ರ ಹೇಳ್ತೀನಿ, ಇಲ್ಲಾಂದರೆ ನನ್ನ ಮನಸ್ಸಲ್ಲೇ ಇಟ್ಕೊಂಡಿರ್ತೀನಿ. ಇದೆಲ್ಲ ನಾನು ಯಾರ ಹತ್ರನೂ ಹೇಳೇ ಇರಲಿಲ್ಲ, ಇವನ್ ನನ್ನ ಹಸ್ಬೆಂಡ್ ಹತ್ರನೂ ಹೇಳಿರಲಿಲ್ಲ. ಅವ್ರು ಕಣ್ಣೀರು ಹಾಕಿದ್ದೆಲ್ಲ ನೋಡಿಲ್ಲ, ಬಟ್ ನಾನು ಈ ಥರ ವಿಡಿಯೋದಲ್ಲೇ ಹೇಳ್ತಿದ್ದೀನಿ, ಅವರಿಗೂ ಇದರಲ್ಲೇ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಆಮೇಲೆ ಚೆಕ್ ಮಾಡ್ಕೊಂಡ್ಮೇಲೆ ನಾವು ಮತ್ತೆ ಮಧ್ಯಾಹ್ನ ಹಾಸ್ಪಿಟಲ್ಗೆ ಅಂತೇಳಿ ಹೋಗಿದ್ವಿ. ಬಟ್ ಅವರು ನಮಗೆ, ನಾವು ಹೋಗಿದ್ದು ಹದಿನೆಂಟನೇ ತಾರೀಕಲ್ವ, ಇಪ್ಪತ್ತೈದು ಕ್ರಿಸ್ಮಸ್ ಆ ಟೈಮಲ್ಲಿ ಒಂದು ಟೆನ್ ಡೇಸ್ ಬಿಟ್ಟು ನಮಗೆ ಸ್ಕ್ಯಾನ್ ಮಾಡ್ಸೋಕ್ಕೆ ಹೇಳಿದ್ರು. ಅದೇ ತೋರಿಸಿದ್ನಲ್ಲ, ಈ ಸ್ಕ್ಯಾನ್ ಮಾಡಿಸಿದ್ವಿ, ಇದರಲ್ಲಿ ನಮಗೆ ಈ ಥರ ಬಂತು. ಅದಾದಮೇಲೆ ಮತ್ತೆ ರಿಪೀಟ್ ಟೆನ್ ಡೇಸ್ ಆದಮೇಲೆ ನಾವು ಸ್ಕ್ಯಾನ್ ಮಾಡಿಸಿದ್ವಿ. ಅಂದರೆ ನ್ಯೂ ಇಯರ್ ಆಗಿ ನೆಕ್ಸ್ಟ್ ಡೇನೋ ನಾವು ಸ್ಕ್ಯಾನ್ ಮಾಡಿಸಿದಾಗ ನಮಗೆ ಈ ಒಂದು ರಿಪೋರ್ಟ್ ಪಾಸಿಟಿವ್ ಆಗಿ ಬಂತು. ಅವಾಗ ಸ್ವಲ್ಪ ಖುಷಿ ಆಯಿತು. ಓ ಪಾಯಿಂಟ್ ಬಸ್ರಿ ಪಾಯಿಂಟ್ ಬಸ್ರಿ ಅಂತ ಹೇಳ್ಬಿಟ್ಟು ತುಂಬ ರೇಗಿಸ್ತಾಯಿದ್ರು ನಮ್ಮ ನಸ್ ನಮ್ಮನೇಲಿ ಅನ್ನೋದಕ್ಕಿಂತ ನನ್ನ ಹಸ್ಬೆಂಡ್ ತುಂಬ ರೇಗಿಸ್ತಾಯಿದ್ರು. ಎಲ್ರಿಗೂ ಒಂಥರ ಮಿರಾಕಲು, ಒಂಥರ ಶಾಕ್ ಅಂತಲೇ ಹೇಳ್ಬೋದು ಈ ಒಂದು ವಿಚಾರ.
ಒಂಥರ ಖುಷಿ. ನನ್ನ ಮಗನಿಗೆ ಕೂಡ ತುಂಬಾ ಖುಷಿ, ಯಾಕಂದರೆ ಅವನಿಗೆ ತಂಗಿ ಪಾಪು ಅನ್ನೋದು ತುಂಬ ಅಂದರೆ ತುಂಬ ಎಕ್ಸೈಟ್ಮೆಂಟಲ್ಲಿದ್ದಾನೆ. ಇವಾಗ ಏನೋ ಒಂದು ಹೇಳಬೇಕು ಅಂದರೂ ನೀನು ತಂಗಿ ಪಾಪುಗೋಸ್ಕರ ಊಟ ತಿನ್ನು, ತಂಗಿ ಪಾಪುಗೋಸ್ಕರ ನೀಟಾಗಿ ಬರಿ ಅಂತ ಎಲ್ಲ ಹೇಳಿ ಹೇಳಿ ಅವನಿಗೆ ಮಾಡಿಸೋದಾಗಿದೆ. ಅವನಿಗಂತೂ ತುಂಬಾ ಖುಷಿ ಆಗ್ಬಿಟ್ಟಿದೆ. ಯಾಕಂದರೆ ಅವನು ಹೇಳ್ತಿರೋದು ಆ ರಾಖಿ ಕಟ್ಟೋದಕ್ಕೆ ಮೇನ್. ಅವನೇನಾದರೂ ಒಂದು ಮಕ್ಕಳು ಮಕ್ಕಳು ಮಾತಾಡ್ತಾರಲ್ಲ, ಮನೇಲಿ ಶ್ರೀ ಇದ್ದಾನಲ್ಲ ಅವನು ಇವನು ಏನಾದರೂ ಮಾತಾಡ್ಬೇಕಾದ್ರೆ ನಾನು ನಮ್ಮ ಅಕ್ಕನ ಹತ್ರ ರಾಖಿ ಕಟ್ಟಿಸ್ಕೋತೀನಿ ಅಂತ ಅವನು ಹೇಳೋದಕ್ಕೆ, ಏ ಹೋಗೋ ನಾನು ನನ್ನ ತಂಗಿ ಹತ್ರ ರಾಖಿ ಕಟ್ಟಿಸ್ಕೋತೀನಿ ಅಂತ ನಮ್ಮ ಕವನು. ಈ ಥರ ಅವನಿಗೆ ತುಂಬಾ ಖುಷಿ ಇದ್ದಾನೆ. ರಾಖಿ ಕಟ್ಟಿಸ್ ಎಕ್ಸ್ಪೆಷಲಿ ಅವ್ನು ರಾಖಿ ಕಟ್ಟಿಸ್ಕೊಳ್ಳೋಕ್ಕೆ ತುಂಬ ಕಾತುದ್ರಿಂದ ಕಾತುರದಿಂದ ಕಾಯ್ತಿದ್ದಾನೆ. ಬಟ್ ಗೊತ್ತಿಲ್ಲ ದೇವರ ಇಚ್ಛೆ ಏನಿದೆ ಅಂತ. ನಮಗೂ ಕೂಡ ಹೆಣ್ಮಗು ಅಂತಲೇ ಇರೋದು. ಬಟ್ ಏನಂದ್ರೆ ಹೆಣ್ಣಾಗಲಿ ಗಂಡಾಗಲಿ ಆರೋಗ್ಯವಾಗಿ ಹುಟ್ಟಬೇಕು ಅನ್ನೋದೇ ಒಂದು ಮೈಂಡ್ ಸೆಟ್ಟು. ಹಾಗೆ ನನ್ನ ವಾಯ್ಸು ಸ್ವಲ್ಪ ನಿಮಗೆ ಕಿರಿಕಿರಿ ಆಗ್ಬೋದು, ನನಗೆ ಸ್ವಲ್ಪ ಶೀತ ಆಗಿತ್ತು. ನಾನು ಈ ವಿಚಾರನ ತುಂಬ ಲೇಟಾಗಿ ವಿಡಿಯೋಸ್ ಅಂದರೆ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಒಂದು ಎರಡು ಮೂರು ದಿನ ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಅವಾಗ ಡ್ರಿಪ್ಸ್ ಎಲ್ಲ ಹಾಕ್ಸ್ಕೊಂಡು ಅದೊಂದು ಹಿಂಸೆ ಆಯಿತು ನನಗೆ. ಸಿಕ್ಕಾಪಟ್ಟೆ ಸುಸ್ತಾಯಿತು. ಸಿಕ್ಕಾಪಟ್ಟೆ ಸುಸ್ತು ಅನ್ನೋದಕ್ಕಿಂತ ಜ್ವರ ತುಂಬ ಅಂದರೆ ಗಂಟ್ಲು ಇನ್ಫೆಕ್ಷನು ಅದೆಲ್ಲ ಆಗಿಬಿಟ್ಟಿತ್ತು. ಬಟ್ ಹೇಗೋ ಗಂಟ್ಲು ಇನ್ಫೆಕ್ಷನ್ ಎಲ್ಲ ಸರಿ ಮಾಡಿಕೊಂಡು ಅದರ ಜ್ವರ ಮತ್ತು ಅಂದರೆ ಸುಸ್ತಾಗ್ತಾಯಿತ್ತು. ಆದರೆ ಸ್ವಲ್ಪ ಶೀತ ಆಗಿಬಿಟ್ಟಿತ್ತು. ಶೀತ ಇನ್ನೂ ಕಡಿಮೆ ಆಗಿಲ್ಲ. ನನ್ನ ನನ್ನ ಮಗನಿಗಂತೂ ಬಂದರೆ ಶೀತ ಹೋಗೋದಿಲ್ಲ, ಬಟ್ ನನಗೂ ಅಷ್ಟೇ ಕೆಲವೊಂದು ಸತಿ ಈ ಥರ ಆಗುತ್ತೆ. ಆದರೆ ಮೇನ್ ನನಗೆ ಲಕ್ಕಿಲಿ ನನಗೆ ಥ್ರೋಟ್ ಇನ್ಫೆಕ್ಷನ್ ಕಡಿಮೆ ಆಗಿದ್ದು ತುಂಬ ಖುಷಿ ವಿಚಾರ. ಯಾಕಂದರೆ ಈ ಟೈಮಲ್ಲಿ ಯಾವುದೇ ಥರ ಬೇರೆ ಮೆಡಿಸನ್ ಕೂಡ ಕೊಡೋ ಹಾಗಿಲ್ವಲ್ಲ, ತುಂಬಾ ಸೇಫಾಗಿರಬೇಕು. ಹಾಗಾಗಿ ನನಗೆ ಅದೊಂದು ಸ್ವಲ್ಪ ಟೆನ್ಷನ್ ಇತ್ತು ಥ್ರೋಟ್ ಇನ್ಫೆಕ್ಷನ್ ಆಗಿದ್ದು. ಹೇಗೋ ಗಾರ್ಲಿಂಗ್ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಕಡಿಮೆ ಮಾಡಿಕೊಂಡೆ. ಹಾಗೆ ನನ್ನ ಹಸ್ಬೆಂಡು ಕಷಾಯ ಎಲ್ಲ ಮಾಡಿಕೊಡ್ತಾಯಿದ್ರು. ಬಟ್ ಅದನ್ನೆಲ್ಲ ನಾನು ಮುಂದೆ ಮುಂದೆ ಹೇಳ್ತೀನಿ. ಹಾಗೆಯೇ ನಾನು ಈ ವಿಡಿಯೋ ಮಾಡ್ತಿರೋದು ಇವತ್ತು ಬಂದು ಎಷ್ಟನೇ ತಾರೀಕಪ್ಪ ಇದು, ಇವತ್ತು ಡಿ ಜನವರಿ ಮೂವತ್ತೊಂದು. ಹಾಗೆ ಜನವರಿ ಇಪ್ಪತ್ತೇಳಕ್ಕೆ ನಾನೊಂದು ಸ್ಕ್ಯಾನ್ನ ಮಾಡಿಸ್ತಂದರೆ ನಾನು ಆ್ಯಕ್ಚುಲಿ ಇವಾಗ ಹಾಸ್ಪಿಟಲ್ಗೆ ಏನಕೋ ಒಂದು ವಿಚಾರಕ್ಕೆ ನಾನು ಸ್ಯಾಟರ್ಡೆ ಹೋಗಿದ್ದೆ, ಶನಿವಾರ ಹೋಗಿದ್ದೆ. ಆವಾಗ ನೀನು ತರ್ಡ್ ಮಂತ್ ಸ್ಕ್ಯಾನ್ ಮಾಡಿಸು, ಆಗಿದೆಯಲ್ಲ ಇವಾಗ ತರ್ಟೀನ್ ವೀಕ್ಸ್ ಅಂತ. ಆ್ಯಕ್ಚುಲಿ ನಾನೊಂದು ಆ್ಯಪ್ ಇಟ್ಕೊಂಡಿದ್ದೀನಿ, ಅದರಲ್ಲಿ ನಂದು ಡ್ಯೂ ಡೇಟ್ ಏನಿರುತ್ತೆ ಮಗುದು, ಅಂದರೆ ಡಿಲವರಿ ಡ್ಯೂ ಡೇಟು, ಅದನ್ನು ಹಾಕಿದರೆ ನಮಗೆ ಇವಾಗ ಇಷ್ಟು ವೀಕಲ್ಲಿ ಇದ್ದಾರೆ ಅಂದರೆ ಡಾಕ್ಟರ್ ಕೊಟ್ಟಿರ್ತಾರಲ್ಲ ಆ ಡ್ಯೂಟ್ನ ಡ್ಯೂ ಸಾರಿ ಡ್ಯೂ ಡೇಟ್ನ ನಾನು ಆ ಆ್ಯಪಲ್ಲಿ ಮೆನ್ಷನ್ ಮಾಡಿದ್ದೆ. ನನಗೆ ಅಲ್ಲಿ ಗೊತ್ತಾಗಿದ್ದು ಅಂದರೆ ತರ್ಟೀನ್ ವೀಕ್ಸ್ ಆ ಥರ ಇತ್ತು. ಸರಿ, ನಾನು ಡಾಕ್ಟರ್ ಕೂಡ ಅದನ್ನೇ ಹೇಳಿದ್ದೆ. ಬಟ್ ಏನಂದರೆ ನನಗೆ ಸ್ವಲ್ಪ ಮಿಸ್ಟೇಕ್ ಆಯಿತು ಸ್ಕ್ಯಾನಿಂಗಲ್ಲಿ. ನನಗೆ ಫಸ್ಟ್ ಸ್ಕ್ಯಾನ್ ಏನು ಮಾಡಿಸಿದ್ನಲ್ಲ ಅದರಲ್ಲಿ ನನಗೆ ಸ್ವಲ್ಪ ಫೈವ್ ವೀಕ್ಸಲ್ಲಿ ತ್ರೀ ಡೇಸ್ ಆ ಟೈಮಲ್ಲಿ ನಾನು ಸ್ಕ್ಯಾನಿಂಗ್ ಮಾಡಿಸಿದ್ರು. ಬಟ್ ಕೆಲವೊಬ್ರು ಹೇಳಿದ್ರು ನೀವು ಇಷ್ಟು ಬೇಗ ಮಾಡಿಸೋದು ಬೇಡವಾಗಿತ್ತು ಅದು ಅಂತ ಹೇಳಿದರು. ನಮಗಲ್ಲಿ ಸ್ವಲ್ಪ ಡೇಟಸ್ ಅಂದರೆ ಡೇಟ್ ಏನೆಲ್ಲ ಮೆನ್ಷನ್ ಆಗಿದೆಯಲ್ಲ ಅದೆಲ್ಲ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಇವಾಗ ನನಗೆ ಎಷ್ಟು ಮಂತ್ ಅನ್ನೋದು ನನಗೆ ಆ ಟೈಮಲ್ಲಿ ಕನ್ಫ್ಯೂಷನ್ ಆಯಿತು.
ಯಾಕೆ ಅಂದರೆ ನನಗೆ ಇದು ಡಾಕ್ಟರ್ ಹೇಳಿದ ಪ್ರಕಾರ ನನಗೆ ಮಗುದೇನಾದರೂ ಗ್ರೋತ್ ಇಲ್ಲ ಅಂದರೆ ಕ ನಾನು ಕನ್ಸೀವ್ ಆಗಿರೋದು ಓಕೆ, ಬಟ್ ಅದರಲ್ಲಿ ಮಗು ಬೆಳವಣಿಗೆ ಎಲ್ಲ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗಿರ್ಬೋದು, ಹಾಗಾಗಿ ನಮಗೆ ಆ ಥರ ಸ್ಕ್ಯಾನಿಂಗಲ್ಲಿ ಆ ಥರ ಬಂದಿದೆ ಅಂತ ಹೇಳಿದರು. ಬಟ್ ಫಿಫ್ಟಿ ಫಿಫ್ಟಿ ಅಂತ ಹೇಳಿದರು. ಔಟರ್ ಬಾಡಿ ಎಲ್ಲ ಚೆನ್ನಾಗಿ ಬಂದಿದೆ, ಈ ಥರ ಫಿಫ್ಟಿ ಫಿಫ್ಟಿ ಇದೆ ಅಂತ ಹೇಳಿದರು. ಬಟ್ ನೋಡೋಣ, ಕಾ ವೆಯ್ಟ್ ಮಾಡೋಣ ಅಂತೇಳಿ ಹಾಗೆ ಒಂದು ಇಂಜೆಕ್ಷನ್ ಕೂಡ ಕೊಟ್ಟರು. ನನಗೆ ಆಗಿರೋ ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನಗೆ ಒಂದು ಗ್ರೋತಿಗೆ ಅಂತ ಹೇಳ್ಬಿಟ್ಟು ಸಾರಿ ಒಂದು ಇಂಜೆಕ್ಷನ್ ಕೂಡ ಕೊಟ್ಟರು. ಅದಾದಮೇಲೆ ನಾನು ಟೆನ್ ಡೇಸ್ ಆದಮೇಲೆ ಚೆಕ್ ಮಾಡಿದಾಗ ರಿಪೋರ್ಟ್ ಎಲ್ಲ ನಾರ್ಮಲ್ ಆಗಿ ಬಂದಿದೆ, ಮಗು ಗ್ರೋತ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಬಟ್ ಹಾಗೆ ನನಗೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದರು ಸ್ಟಾರ್ಟಿಂಗಲ್ಲೇ. ಟ್ರಫೋಲಿಕ್ ಅಂದರೆ ಫೋಲಿಕ್ ಆ್ಯಸಿಡಲ್ಲಿ ಇನ್ನೊಂದು ಟ್ರಫೋಲಿಕ್ ಅಂತ ಹೇಳ್ಬಿಟ್ಟು ಸಿರಪ್ ಅಂದರೆ ಸಿರಪ್ ಎಲ್ಲ ಕೊಟ್ಟಿದ್ದರು. ಜಿಂಕು, ಕ್ಯಾಲ್ಶಿಯಂ ಆ ಥರದ್ದು ಇನ್ನೊಂದು ಸಿರಪ್ ಕೊಟ್ಟಿದ್ದರು. ಅದೆಲ್ಲ ನಾನು ತೊಗೊತಾ ಇದ್ದೆ. ಸರಿ ಅಂತ ಹೇಳಿಬಿಟ್ಟು ನಾನು ಮತ್ತೆ ಒಂದು ನಾನು ಎರಡನೇ ತಾರೀಕು ಹೋಗಿದ್ದು. ಅದಾದಮೇಲೆ ಒಂದು ಎಂಡಿಂಗಲ್ಲಿ ಹತ್ತತ್ರ ಇಪ್ಪತ್ತ ಐದನೇ ತಾರೀಕು ನಾನು ಮತ್ತೆ ಹಾಸ್ಪಿಟಲ್ಗೆ ಹೋದೆ. ನಂದೇನೋ ಸ್ವಲ್ಪ ಕೇಳಬೇಕಾಗಿತ್ತು, ಸ್ವಲ್ಪ ಡೌಟ್ ಇತ್ತು. ಅದೇನು ಯಾಕೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ನಂತರನೇ ತುಂಬ ಜನ ಫೇಸ್ ಮಾಡ್ತಿರ್ತೀರ. ನಾನೇನು ಫೇಸ್ ಮಾಡಿದ್ದೀನಲ್ಲ ಅದನ್ನು ತುಂಬ ಜನ ಫೇಸ್ ಮಾಡ್ತಿರ್ತೀರ, ಎಷ್ಟೋ ಜನಕ್ಕೆ ಹೇಳ್ಕೊಳಕ್ಕೆ ಆಗ್ತಾ ಇರಲ್ಲ. ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ನಾನು ಅದನ್ನೆಲ್ಲ ಹೇಗೆ ಫೇಸ್ ಮಾಡಿದೆ, ಹೇಗೆ ಮೇಂಟೈನ್ ಮಾಡಿಕೊಂಡೆ ಅನ್ನೋದು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹಾಗೆ ಇನ್ನೊಂದೇನೆಂದರೆ, ಆವಾಗ ನಾನು ಡಾಕ್ಟರು ಸ್ಕ್ಯಾನ್ಗೆ ಅಂತೇಳಿ ಕೊಟ್ಟರಲ್ಲ, ಅದರಲ್ಲಿ ನನಗೆ ತ್ರೀ ಮಂತ್ಸ್ ಇದೆ, ಸರಿ ನೀನು ಮಂಡೇ ಸ್ಕ್ಯಾನ್ ಮಾಡಿಸ್ಕೊಂಡು, ನನ್ನ ಫೈಲೆಲ್ಲ ಮೇ ಬೇಡದೇ ಇರೋ ಫೈಲೆಲ್ಲ ತೊಗೊಂಡೋಗಿದ್ದೀನಿ ಶನಿವಾರ. ಮೇನ್ ಬೇಕಿರೋ ಅಂದರೆ ಡಾಕ್ಟರ್ ಏನು ಸ್ಲಿಪ್ ಬರ್ಕೊಡ್ತಾರಲ್ಲ, ಅವ್ರದ್ದು ಇನ್ಫಾರ್ಮೇಷನು ಮೆಡಿಕೇಷನ್ಸ್ ಎಲ್ಲ ಬರ್ಕೊಡ್ತಾರಲ್ಲ, ಅದನ್ನು ನಾನು ಮನೇಲೇ ಬಿಟ್ಬಿಟ್ಟು ಹೋಗಿದ್ದೆ. ಅಂದರೆ ನಾನು ತುಂಬ ಸತಿ ಚೆಕ್ ಮಾಡ್ತಾಯಿದ್ದೆ. ನನ್ನ ಮಗಂದು ಕೂಡ ಸ್ಕ್ಯಾನ್ ರಿಪೋರ್ಟ್ ಎಲ್ಲ ಹಾಗೆ ಇಟ್ಕೊಂಡಿದ್ದೀನಿ. ನಾನು ಯಾವ್ದು ವಸ್ತುನೂ ಅಷ್ಟು ಬೇಗ ಕಳ್ಕೊಳ್ಳೋದಲ್ಲ ಕಳ್ಕೊಳ್ಳೋದಿಲ್ಲ. ಹಾಗಾಗಿ ಅದನ್ನೆಲ್ಲ ಇಟ್ಕೊಂಡು ಅವಾಗವಾಗ ಚೆಕ್ ಮಾಡ್ತಾಯಿದ್ದೆ. ಹಾಗಾಗಿ ಡಾಕ್ಟರ್ ಕೊಟ್ಟಿರೋ ಸ್ಲಿಪ್ ಎಲ್ಲ ಮನೇಲೇ ಬಿಟ್ಟೋಗಿದೆ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಸೋಮವಾರ ಹೋದ ಸ್ಕ್ಯಾನ್ ಮಾಡಿಸ್ಕೊಂಡು ಬರೋಕ್ಕೆ ಹೇಳಿದ್ರಲ್ಲ, ಆ ಸ್ಕ್ಯಾನ್ ಮಾಡ್ಸೋಕೆ ಹೋದರೆ ಅವ ಇಡೀ ಹಿಸ್ಟ್ರಿಲೇ ಅಷ್ಟು ಲೇಟಾಗಿ ಯಾವತ್ತೂ ಆಗಿರಲಿಲ್ಲ. ಇವನ್ ನಾನು ಕೆ ಟಿ ಸ್ಕ್ಯಾನಿಂಗೆಲ್ಲ ಹೋದಾಗೆಲ್ಲ ಎಷ್ಟು ಬೇಗ ಆಗಿತ್ತು. ಬಟ್ ಈ ಸತಿ ಸಿಕ್ಕಾಪಟ್ಟೆ ಲೇಟಾಗಿತ್ತು. ನನಗೆ ಎನ್ ಟಿ ಸ್ಕ್ಯಾನ್ ಕೊಟ್ಟಿದ್ದರು. ಬಟ್ ಎನ್ ಟಿ ಸ್ಕ್ಯಾನಲ್ಲಿ ನನಗೆ ಅಮೌಂಟು ನಾನು ತೌಸಂಡ್ ತ್ರೀ ಹಂಡ್ರೆಡ್ ಕೊಟ್ಟಿದ್ದೆ. ಸ್ಕ್ಯಾನೆಲ್ಲ ಆಯಿತು. ಬಟ್ ಅಲ್ಲಿರೋರು ಅಂದರೆ ವರ್ಕ್ ವರ್ಕ್ ಮಾಡ್ತಿರ್ತಾರಲ್ಲ, ಅವ್ರು ಬಂದುಬಿಟ್ಟು ಸಡನ್ನಾಗಿ ಬಿಲ್ ಕಟ್ಟೋ ಥರನೋ ಯಾವುದೋ ಒಂಥರ ರಿಯಾಕ್ಷನ್ ಎಲ್ಲ ಕೊಟ್ಟರು. ನಮ್ಮ ಹಸ್ಬೆಂಡ್ ಕೇಳಿದ್ರು, ಏನು ಮಾಡ್ತಿದ್ದಾರೆ ಅವರು, ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ, ಎದುರಿಸ್ತಾರಲ್ಲ ಅಂತ. ಅವ್ರಿಗೆ ಒಂಥರ ಶಾಕ್ ಆಯಿತು. ಬಟ್ ನೋಡೋಣ ತಾಳು ಹಾಗೆ ಹೀಗೆ ಅಂತ ಅಂದ್ವಿ. ಆಮೇಲೆ ಅವರು ಬಿಲ್ ಹತ್ರ ಹೋಗ್ಬಿಟ್ಟು ನಾವು ತೌಸಂಡ್ ತ್ರೀ ಹಂಡ್ರೆಡ್ ಸಾವಿರದ ಮುನ್ನೂರು ರೂಪಾಯಿನ ಪೇ ಮಾಡಿದ್ವಿ. ಆಮೇಲೆ ಹೇಳ್ತಿದ್ದಾರೆ ಇವ್ರಿಗೆ ಫೈವ್ ಮಂತ್ ಆಗಿದೆಯಲ್ಲ ಅದಕ್ಕೆ ಅಂತ. ಫೈವ್ ಮಂತಾ ಅಂತ ನನಗೊಂಥರ ಶಾಕು. ಇನ್ನು ಆಮೇಲೆ ಹೇಳ್ತಿದ್ದಾರೆ ಇವ್ರಿಗೆ ಇನ್ನೂ ತ್ರೀ ಮಂತ್ಸ್ ಕಂಪ್ಲೀಟ್ ಆಗಿಲ್ಲ, ಇದು ಟೂ ಮಂತ್ಸ್ ಸ್ಕ್ಯಾನು ಅಂತ ಹೇಳಿದ್ರು. ಒಬ್ಬ ಇದೇನಿದು ಫೈವ್ ಮಂತ್ ಅಂತಾರೆ, ಟೂ ಮಂತ್ ಅಂತಾರೆ ಎನ್ ಟಿ ಸ್ಕ್ಯಾನ್ ಮಾಡೋದಕ್ಕೆ ತ್ರೀ ಮಂತು, ಹಾಗಾಗಿ ಅರ್ಲಿ ಸ್ಕ್ಯಾನಿಂಗ್ ಆಗಿದೆ ಅಂತ ಹೇಳಿಬಿಟ್ಟು ಅವರು ಬಿಲ್ನ ಚೇಂಜ್ ಮಾಡೋದಕ್ಕೋಸ್ಕರ ಆ ಥರ ಹೇಳಿದ್ದು ಅಂತ ಹೇಳಿದ್ರು. ಬಟ್ ಆಮೇಲೆ ನಮಗೆ ಅದು ಒಂಥರ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಡೌಟ್ ಇತ್ತು, ಇದೇ ನೀವು ಟೂ ಮಂತ್ಸ್ ಅಂತಾರೆ, ಹೋಗಿ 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 ಬಂದಾಗೆಲ್ಲ ಬರೀ ಏನಾದರೂ ಒಂದು ಇದಾಗ್ತಾನೆ ಇದೆಯಲ್ಲ ಅಂತ ಹೇಳಿ ಹೇಳಿದ್ರು. ಸರಿ ನೋಡೋಣ ಅಂತ ಹೇಳಿಬಿಟ್ಟು ಮತ್ತೆ ಇಮಿಡಿಯೇಟ್ ಹಾಸ್ಪಿಟಲ್ಗೆ ಹೋದ್ವಿ. ನಮ್ಮ ಡಾಕ್ಟರ್ ಇದ್ದರು. ತಾನು ತೋರಿಸೋದು ಬಂದು ಸುಮೋಹನ್ ಹಾಸ್ಪಿಟಲ್, ಮೆಟರ್ನಿಟಿ ಹಾಸ್ಪಿಟಲ್ ಇದಿರೋದು ಗಾಂಧಿನಗರದಲ್ಲಿ. ನನ್ನ ಮಗ ಕೂಡ ಅಲ್ಲೇ ಡೆಲಿವರಿ ಆಗಿದ್ದು. ಆ್ಯಂಡ್ ನಂದು ನಿಮಿಷ ನಂದು ಲೆಫ್ಟ್ ಓವರಿ ಕೂಡ ಅವರೇ ರಿಮೂವ್ ಮಾಡಿದ್ದು. ಅದ್ರ ಬಗ್ಗೆ ಎಲ್ಲ ನಾನು ನೆಕ್ಸ್ಟ್ ಹೇಳ್ತೀನಿ ಯಾಕೆ ಏನು ಅಂತ. ಬಟ್ ಹೇಳಿದ್ದೆ ಅಂದರೆ ನಾನು ರೆಗ್ಯುಲರಾಗಿ ಏನೇ ಒಂದು ಸಣ್ಣ ಇಶ್ಯೂ ಬಂದು, ಒಂದು ಇನ್ಫೆಕ್ಷನ್ ಆಗಿರ್ಬೋದು, ಏನೇ ಬಂದರೂ ನಾನು ಅವ್ರ ಹತ್ರನೇ ಹೋಗೋದು. ನಾನು ಸರ್ಜಿಲ್ ಕೂಡ ತೋರಿಸಿದ್ದೆ, ಅಂದರೆ ಲಾಸ್ಟು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ಸರ್ಜಿಲ್ ಕೂಡ ನನಗೊಂದು ಸರ್ಜರಿ ಆಗಿತ್ತು. ಆ ಟೈಮಲ್ಲಿ ನಾನು ಸರ್ಜಿಲ್ ತೋರಿಸಿದಾಗ ನನಗೆ ಯಾಕೋ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಲಾಸ್ಟ್ ಇವ್ರ ಹತ್ರನೇ ಬಂದು ಮತ್ತೆ ಇನ್ನೊಂದು ಸತಿ ಸರ್ಜರಿ ಆಗಿದ್ದು ನನಗೆ. ಸರಿ, ನಮ್ಮ ಅಕ್ಕ ಅಂದರೆ ನಮ್ಮ ಕಸಿನ್ಸ್ ಎಲ್ಲ ಇದ್ದಾರಲ್ಲ, ಅವರೆಲ್ಲರೂ ಕೂಡ ಸುಮೋಹನ್ ಹಾಸ್ಪಿಟಲಲ್ಲೇ ತೋರಿಸ್ತಿರೋದು. ನಮಗೊಂಥರ ಫ್ರೆಂಡ್ಲಿ ಆಗಿ ಏನೇ ಇದ್ರೂ ನೀಟಾಗಿ ಕರೆಕ್ಟಾಗಿ ಹೇಳ್ತಾರೆ ಈ ಥರ ಮಾಡಬೇಕು ಅಂತ. ಬಟ್ ನಮಗೆ ಬೇರೆ ಎಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಅಷ್ಟೇ ಕೂಡ ಸುಮಾರು ಕಡೆ ಅಂದರೆ ನನಗೆ ಅವಾಗ ತುಂಬಾ ಫೇಸ್ ಮಾಡಿಬಿಟ್ಟಿದ್ದೀನಿ ನಾನು. ಅಂದರೆ ಅದು ನನಗೆ ಹೊಸದು. ಹಾಗೆ ನನಗೆ ಚಿಕ್ಕ ವಯಸ್ಸಿಂದನೂ ಹೊಟ್ಟೆ ನೋವು ಅನ್ನೋ ಒಂದು ಪ್ರಾಬ್ಲಮ್ ಇತ್ತು. ಈಗ ನಾನೊಂದು ನಾಲ್ಕೈದು ವರ್ಷದಿಂದ ನನಗೆ ಅದು ಯಾವುದೇ ಥರ ಪ್ರಾಬ್ಲಮ್ ಇರಲ್ಲ. ತುಂಬ ಅಂದರೆ ತುಂಬ ನಮ್ಮನೇಲಿ ಮಾಡಿಬಿಟ್ಟಿದ್ದಾರೆ. ನನ್ನ ಹಸ್ಬೆಂಡ್ ಆಗಿರ್ಬೋದು, ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ಈ ಮಾಡದೇ ಇರೋ ದೇವರಿಲ್ಲ, ಹೋಗಿರೋ ಹಾಸ್ಪಿಟ್ಲಿಲ್ಲ, ಎಲ್ಲ ಏನು ಬೇಕೆಲ್ಲ ಮಾಡಿದ್ದಾರೆ. ಆದರೂ ನನಗದು ಕಡಿಮೆನೇ ಆಗ್ತಿಲ್ಲ. ಹೇಗೋ ನನ್ನ ಲಕ್ಕೋ ಏನು ಅಂತ ಗೊತ್ತಿಲ್ಲ, ನಾನು ಮಂಗಳೂರು ಎ ಜೆ ಹಾಸ್ಪಿಟಲ್ಗೆ ಹೋದ ಹೋಗಿದ್ಮೇಲೆ ನನಗೆ ಆ ಒಂದು ಇದು ಕ್ಲಿಯರ್ ಆಗಿದ್ದು. ಅಲ್ಲಿಂದ ಇದುವರೆಗೂ ನನಗೆ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಆದರೆ ಅವಾಗವಾಗ ಗ್ಯಾಸ್ಟ್ರಿಕ್ ಹೊಟ್ಟೆ ನೋವು ಬರ್ತಿರುತ್ತೆ, ಅದೇನಿಲ್ಲ, ಒಂದು ಟ್ಯಾಬ್ಲೆಟ್ ಇಲ್ಲ. ಕೆಲವೊಂದು ಸತಿ ತುಂಬ ಓವರ್ ಗ್ಯಾಸ್ಟ್ರಿಕ್ ಆದರೆ ನರಕ್ಕೆ ಇಂಜೆಕ್ಷನ್ ಕೊಟ್ಬಿಡ್ತಾರೆ, ಅದು ಕೊಟ್ಟರೆ ನನಗೆ ಆಲ್ಮೋಸ್ಟ್ ಕಡಿಮೆ ಆಗುತ್ತೆ. ಹಾಗೆ ನನಗೆ ಮಂಡೇ ಮತ್ತೆ ಸ್ಕ್ಯಾನಿಂಗ್ ಹೇಳಿದ್ನಲ್ಲ, ಟೂ ಮಂತ್ಸ್ ಆಗಿದೆ ಅಂತ ಹೇಳಿಬಿಟ್ಟು ಹೇಳಿದ್ರು ಅಂತ. ಆವಾಗ ನನಗೆ ಮಗುದು ಹಾರ್ಟ್ ಬೀಟ್ ಎಲ್ಲ ಚೆನ್ನಾಗಿ ಗ್ರೋತ್ ಇದೆ, ಏನೋ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿಬಿಟ್ಟು ರಿಪೋರ್ಟ್ ಎಲ್ಲ ಈ ಥರ ಬಂದಿದೆ. ಕಾಣ್ತಿರ್ಬೋದು ಇಲ್ಲಿ ಪಿಕ್ಚರ್, ಮಗುದು ಏನು ಸ್ಟ್ರಕ್ಚರ್ ಇದೆಯಲ್ಲ ಅದು ಫುಲ್ಲು ಮಗುದು ಸ್ಟ್ರಕ್ಚರ್ಗಳು.
ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಹಾಗೆ ನನಗೆ ಅದು ಫೀಲ್ ಆಗ್ತಾಯಿತ್ತು. ನಾನು ಹೊಟ್ಟೆ ಹತ್ರ ಟಚ್ ಮಾಡಿಕೊಟ್ರೆ ನನಗೆ ಹಾರ್ಟ್ ಬೀಟಿಂದು ನಾನು ಕೆಲವೊಂದು ಸತಿ ನಾನು ಅವತ್ತೊಂದು ದಿನ ರ್ಯಾಂಡಮ್ ಆಗಿ ಸುಮ್ಮನೆ ಹೊಟ್ಟೆಯ ಮೇಲೆ ಕೈ ಇಟ್ಕೊಂಡಿದ್ದೆ. ಆ ಜಾಗದಲ್ಲಿ ನನಗೆ ಒಂಥರ ಪಟ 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 ಅಂದರೆ ಗೊತ್ತಾಗುತ್ತಲ್ಲ, ಅಲ್ಲಿ ಮುಟ್ಟಿದ್ರೆ ಈಗ ಹಾರ್ಟ್ ಬೀಟ್ ನಮಗೆ ಹೇಗೆ ಹಿಂಗೆ ಮುಟ್ಟಿದ್ರೆ ಗೊತ್ತಾಗುತ್ತೋ, ಸುಮ್ಮನೆ ನಾನು ಹಿಂಗೆ ಕೈ ಇಟ್ಕೊಂಡಿದ್ದೆ. ಬಟ್ ನನಗಲ್ಲಿ ಅದು ಫೀಲ್ ಆಯಿತು. ನನಗೆ ಆಲ್ಮೋಸ್ಟ್ ಅದು ಯಾವಾಗ ಆಗಿದ್ದು ಅಂದರೆ ಒಂದು ಹದಿನೈದು ದಿನದ ಹಿಂದೆನೇ ಆಯಿತು. ಡಾಕ್ಟರ್ ಹೇಳಿ ಆಗಿ ಒಂದು ಎರಡು ಮೂರು ದಿನಕ್ಕೆಲ್ಲ ಆ ಥರ ಫೀಲ್ ಬಂತು ನನಗೆ. ಅದಾದಮೇಲೆ ಈಗಲೂ ಕೂಡ ಬರ್ತಾ ಇದೆ. ನಾನು ಏನಾದರೂ ಮುಟ್ಟು ನೋಡಿಕೊಂಡ್ರೆ, ಹೊಟ್ಟೆ ಹತ್ರ ಏನಾದರೂ ಕೈ ಇಟ್ಟು ನೋಡಿಕೊಂಡಾಗ ನನಗೆ ಅದು ಗೊತ್ತಾಗುತ್ತೆ. ಬಟ್ ಈ ಸತಿ ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ತುಂಬಾ ಕ್ಲಿಯರಾಗಿ ಬಂದಿದೆ ಅಂತ ಡಾಕ್ಟರ್ ಕೂಡ ಹೇಳಿದರು. ಫಸ್ಟು ನಾನು ಏನು ಮಾಡಿಸಿದ್ನಲ್ಲ, ಇದು ಇವಾಗ ವೇಸ್ಟು ಅಂತ ಕೂಡ ಹೇಳಿದ್ರು. ಆದರೆ ಫಸ್ಟ್ ಅದಾದಮೇಲೆ ಸೆಕೆಂಡ್ ಟೆಸ್ಟ್ ಮಾಡಿಸ್ ಅಂದರೆ ಸ್ಕೆ ಸಾರಿ ಈ ಸ್ಕ್ಯಾನ್ ಮಾಡಿಸಿದ್ನಲ್ಲ, ಇದರಲ್ಲಿ ಕೂಡ ಹಾರ್ಟ್ ಬೀಟ್ ಎಲ್ಲ ಬರ್ತಾ ಇದೆ, ಚೆನ್ನಾಗಿದೆ ಅಂತ ಹೇಳಿದರು, ನೋಡೋಣ ಅಂತ ಹೇಳಿದರು. ಬಟ್ ಈ ಸ್ಕ್ಯಾನಿಂಗಲ್ಲಿ ಈ ಸ್ಕ್ಯಾನಿಂಗಲ್ಲಿ ಎಲ್ಲ ರಿಪ್ ಅಂದರೆ ಮಗುದು ಫುಲ್ಲು ಫ್ಯೂಚರ್ಸ್ ಅಂದರೆ ಏನು, ಬಾಡಿ ಸ್ಟ್ರಕ್ಚರ್ ಏನಿದೆ ಅದೆಲ್ಲ ನೀಟಾಗಿ ಕಾಣ್ತಾ ಇದೆ, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ ಅಂತ ಇಲ್ಲಿ ಹೇಳಿದ್ದಾರೆ. ಇವಾಗ ನನಗೆ ಜಸ್ಟ್ ಎಷ್ಟಂದರೆ ಎರಡು ತಿಂಗಳ ಮೇಲೆ ಒಂದು ವಾರ ಆಗಿದೆ ಅಷ್ಟೇ. ನನಗಿದು ಏನು sorry nine weeks five days ಅಷ್ಟೇ ಆಗಿರೋದು. ಇವಾಗ ಆಲ್ಮೋಸ್ಟ್ ಹತ್ತು ಟೆನ್ ವೀಕ್ಸ್ ಆಗಿದೆ ನನಗೆ. ಟೆನ್ ವೀಕ್ಸ್ ಮೇಲೆ ಟೂ ಡೇಸ್ ಅಷ್ಟೇ ಆಗಿರೋದು. ಇನ್ನು ನನಗೆ ನೆಕ್ಸ್ಟ್ ತರ್ಟೀನ್ ವೀಕ್ಸ್ ಆದಮೇಲೆ ನನಗೆ ಯಾವುದು ಎನ್ ಟಿ ಸ್ಕ್ಯಾನ್ ಕೂಡ ಕೊಟ್ಟಿದ್ದಾರೆ. ಎನ್ ಟಿ ಸ್ಕ್ಯಾನ್ ಎಲ್ಲ ನಮಗೆ ಲೆವೆನ್ ವೀಕ್ಸಿಂದ ಫೋರ್ಟೀನ್ ವೀಕ್ಸ್ ಒಳಗಡೆನೇ ಮಾಡಿಸ್ಬೇಕಂತ ಹೇಳಿದ್ರು. ನನಗೆ ಸ್ಟಾರ್ಟಿಂಗ್ ಪ್ರೆಗ್ನೆನ್ಸಿಯಲ್ಲಿ ನನಗೇನು ಗೊತ್ತಿರಲಿಲ್ಲ, ಸುಮ್ಮನೆ ಸ್ಕ್ಯಾನ್ ಮಾಡಿಸ್ಕೊಬನ್ನಿ ಅಂತಿದ್ರು. ಸುಮ್ಮನೆ ಏನೋ ಒಂದು ಸ್ಕ್ಯಾನ್ ಮಾಡಿಸ್ಕೊ ಬರ್ತಿದ್ವಿ. ಆವಾಗಿಗೂ ಇವಾಗಿಗೂ ಸಿಕ್ಕಾಪಟ್ಟೆ ನಾಲೆಜ್ ಬೇರೆ ಥರನೇ ಇದೆ. ಆವಾಗೇ ಒಂಥರ ನಾಲೆಜು, ಅವಾಗ ಅದು ಹೊಸ ಫೀಲ್ಡು, ಅದು ಜರ್ನಿನೇ ಹೊಸದು. ಬಟ್ ಇವಾಗ ಆಲ್ಮೋಸ್ಟ್ ಎಲ್ಲ ಟೆಕ್ನಾಲಜಿ ಕೂಡ ಇಂಪ್ರೂವ್ ಆಗಿದೆ. ಈಗ ಇನ್ಸ್ಟಾಗ್ರಾಮ್ ಬಂದು ಯೂಟ್ಯೂಬ್ ಎಲ್ಲ ಕಡೆಯೂ ಈಗ ಕೆಲವೊಂದು ಸರಿ ಒಂದೇನಾದರೂ ಚೆಕ್ ಮಾಡ್ತೀವಿ ಅಂದರೆ ಅದು ಆಟೋಮೆಟಿಕ್ಕಾಗಿ ಬರ್ತಾನೆ ಇರುತ್ತೆ. ಇವಾಗ ನಾನು ಏನೋ ಒಂದು ಮಗು ಫೋಟೋ ನೋಡ್ತೀನಿ, ಏನೋ ಒಂದು ಪ್ರೆಗ್ನೆನ್ಸಿ ಬಗ್ಗೆ ರಿಲೇಟೆಡ್ ಏನೋ ಬಂದು ಅದು ಓಪನ್ ಮಾಡಿ ನೋಡಿದ್ರೆ ಆ ಇಡೀ ಫುಲ್ ಇನ್ಸ್ಟಾಗ್ರಾಮ್ ರೀಲ್ಸ್ ಆಗಿರ್ಬೋದು, ಪೋಸ್ಟ್ಗಳೆಲ್ಲ ಬರೀ ಅದ್ರ ರಿಲೇಟೆಡೇ ಆಗಿರುತ್ತೆ. ಆಲ್ಮೋಸ್ಟ್ ಇದು ಎಲ್ಲರೂ ಎಕ್ಸ್ಪೀರಿಯೆನ್ಸ್ ಮಾಡಿರ್ತಾರೆ. ಏನಾದರೂ ಒಂದು ಅಡುಗೆ ನೋಡಿದ್ರು ಅದೇ ರಿಲೇಟೆಡ್ ಆಗಿ ಅದೇ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅದೇ ಬರ್ತಾ ಇರುತ್ತೆ. ಬಟ್ ಹೋಪ್ ಇವಾಗೆಲ್ಲ ಮಗುದು ಆರೋಗ್ಯ ಆಗಿರ್ಬೋ ಅಂದರೆ ಮಗುದು ಹಾರ್ಟ್ ಬೀಟ್ ಆಗಿರ್ಬೋದು, ಬಾಡಿ ಸ್ಟ್ರಕ್ಚರ್ ಆಗಿರ್ಬೋದು, ಎಲ್ಲ ಕೂಡ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ. ನನಗೂ ಕೂಡ ಖುಷಿ ಆಯಿತು. ನನ್ನ ಹಸ್ಬೆಂಡಿಗೆ ಸ್ವಲ್ಪ ಭಯ ಇತ್ತು, ಇದೇನಿದು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಇವರು ಇಷ್ಟು ವೀಕ್ ಆಗಿದೆ. ಸ್ಟಾರ್ಟಿಂಗಲ್ಲಿ ನನಗೇನಂದರು, ನಾನು ಹೇಳೋ ನಾನು ಹೇಳೋ ಡೇಟ್ ಪ್ರಕಾರ, ಅಂದರೆ ನಂದು ಲಾಸ್ಟ್ ಡೇ ಪೀರಿಯಡ್ ಡೇಟ್ ಹೇಳೋ ಪ್ರಕಾರ ನನಗೆ ಸೆವೆನ್ ವೀಕ್ಸು. ಆದರೆ ಸ್ಕ್ಯಾನಿಂಗಲ್ಲಿ ಬಂದಿರೋದು ನನಗೆ ಫೈವ್ ವೀಕ್ಸು. ಈ ಥರ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಟೆನ್ಷನ್ ಆಯಿತು, ಈ ಥರ ಕೊಟ್ಬಿಟ್ಟು ಎಷ್ಟು ವರ್ಷ ಆದಮೇಲೆ ಕೊಟ್ಬಿಟ್ಟು ಈ ಥರ ಎಲ್ಲ ಬರ್ತಿದೆಯಲ್ಲ ಅಂತೇಳಿ ಅವರಿಗೆ ಆ ಥರ ಆಯಿತು. ನೆಕ್ಸ್ಟ್ ನಾನು ಸೆಕೆಂಡ್ ಪ್ರೆಗ್ ಸ್ಕ್ಯಾನ್ ಮಾಡಿಸಿದ್ನಲ್ಲ, ಅದರಲ್ಲಿ ನನಗೆ ಸಾರಿ ಏನೋ ಹುಳ ಓಡಾಡ್ತಿದೆ. ಸೆಕೆಂಡ್ ಸ್ಕ್ಯಾನಲ್ಲಿ ನನಗೆ ಇದರಲ್ಲಿ ಕೊಡೋದೇ ಇಲ್ಲಪ್ಪ. ಹ್ಞೂ ಸೆಕೆಂಡ್ ಸ್ಕ್ಯಾನಲ್ಲಿ ಒಂದು ನಿಮಿಷ, ಹ್ಞೂ ಸಿಕ್ಸ್ ವೀಕ್ ಫೋರ್ ಡೇಸ್ ಆಗಿದೆ ಅಂತ ಹೇಳಿ, ಡೋರ್ ಯಾವಾಗಲೂ ಗಾಳಿಗೆ ಸೌಂಡ್ ಆಗ್ತಿರುತ್ತೆ. ಸಿಕ್ಸ್ ವೀಕ್ ಫೋರ್ ಡೇಸ್ ಆಗಿದೆ ಅಂತೇಳಿ ಬಂತು. ಹಾಗಾಗಿ ಅವರಿಗೆ ಸ್ವಲ್ಪ ಟೆನ್ಷನ್ ಆಯಿತು, ಅಂದರೆ ಏನಾದ್ರು ಹೋಗ್ತಾ ಬರ್ತಾ ಬರೀ ಈ ಥರನೇ ಹೇಳ್ತಾರಲ್ಲ ಅಂತ ಹೇಳ್ಬಿಟ್ಟು. ಮತ್ತು ಈ ಸತಿಯೂ ಕೂಡ ಅಂದರೆ ತ್ರೀ ಮಂತ್ಸ್ ಅಂತ ಹೇಳ್ಬಿಟ್ಟು ಡಾಕ್ಟರ್ ಸ್ಕ್ಯಾನ್ ಕೊಟ್ಟಿದ್ರಲ್ಲ, ಹಾಗಾಗಿ ಈ ಸತಿನೂ ಕೂಡ ಮತ್ತೆ ಸ್ವಲ್ಪ ಟೆನ್ಷನ್ ಆಯಿತು. ಯಾಕಂದರೆ ತ್ರೀ ಮಂತ್ಸ್ ಅಂದ್ಬಿಟ್ಟು ಅಲ್ಲಿ ಸ್ಕ್ಯಾನಿಂಗ್ ಸೆಂಟ್ರಲ್ಲಿ ನೋಡಿದೆ ಟೂ ಮಂತ್ಸ್ ಮೇಲೆ ಒನ್ ವೀಕ್ ಆಗಿದೆ ಅಂತ ಅಂದ್ರಲ್ಲ, ಹಂಗಾಗಿ ಆಮೇಲೆ ಡಾಕ್ಟರ್ ಇಲ್ಲ ಅದು ಏನೋ ಫಸ್ಟ್ ನಮ್ಮದು ಡಾಕ್ಟರ್ ಏನಂದರೆ ಫಸ್ಟ್ ಸ್ಕ್ಯಾನ್ ಮಾಡಿಸಿದ್ವಲ್ಲ ಆ ಒಂದು ರಿಪೋರ್ಟ್ನ ಕನ್ಸಿಡರ್ ಮಾಡ್ಕೊಂಡು ನನಗೆ ತ್ರೀ ಮಂತ್ಸ್ ಆಗಿದೆ ಅಂತ ಹೇಳಿದ್ರು. ಹಾಗಾಗಿ ಸ್ವಲ್ಪ ಕನ್ಫ್ಯೂಷನ್ಸ್ ಆಯಿತು ಅಷ್ಟೇ. ನೀವು ಮಾತ್ರ ದಯವಿಟ್ಟು ಈ ವಿಚಾರದಲ್ಲಿ ಯಾವುದೇ ಥರ ಕನ್ಫ್ಯೂಷನ್ ಮಾಡ್ಕೊಬೇಡಿ, ಯಾಕಂದರೆ ತುಂಬಾ ಪ್ರೀಷಿಯಸ್ ಮೂಮೆಂಟ್ ಇದು, ದೇವ್ರು ಕೊಡೋದು ಒಂದು ಸತಿ. ಬಟ್ ಇದನ್ನು ನಾವು ತಲೇಲಿ ಇಟ್ಕೊಂಡು ಏನೇನೋ ಟ್ಯಾಬ್ಲೆಟ್ ತೊಗೊಳ್ಳೋದು ಆ ಥರ ಎಲ್ಲ ಕೆಲವೊಂದು ಸತಿ ನಡೆಯುತ್ತೆ ಗೊತ್ತಿಲ್ಲದೇನೋ, ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿರಿ. ಹಾಗೆ ನಾನು ಕೂಡ ತುಂಬಾ ಆರಾಮಾಗಿದ್ದೀನಿ. ಆದರೆ ಏನಂದರೆ ಸ್ವಲ್ಪ ಸುಸ್ತು, ನನಗೆ ವಾಮಿಟಿಂಗ್ ಆ ಥರ ಯಾವುದೇ ಥರ ಏನೂ ಸಿಮ್ಟಮ್ಸ್ ಇಲ್ಲ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ, ಕೆಲವೊಂದು ಸತಿ ಎದ್ದೊಳೋದಕ್ಕೆ ಆಗೋದಿಲ್ಲ, ಅಷ್ಟು ಸುಸ್ತಾಗ್ಬಿಡತ್ತೆ. ಫಸ್ಟ್ ಪ್ರೆಗ್ನೆನ್ಸಿಲಿ ನಾನು ತುಂಬ ಅನುಭವಿಸಿದ್ದು ಅಂದರೆ ಹೊಟ್ಟೆ ನೋವು. ಅದ್ರದ್ದು ನಾನು ಸಪ್ರೇಟ್ ವೀಡಿಯೋ ಮಾಡ್ತೀನಿ, ನನಗೆ ಯಾಕೆ ಸರ್ಜರಿ ಆಗಿತ್ತು, ನನಗೆ ಏನಾಗಿತ್ತು ಎಲ್ಲ ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಆಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದು ಆಲ್ರೆಡಿ ತುಂಬಾ ಲಾಂಗ್ ಆಯಿತು. ನಾನು ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟೊತ್ತು ಕೂತ್ಕೊಂಡು ಒಂದು ಇಪ್ಪತ್ತೈದು ನಿಮಿಷ ಕೂತ್ಕೊಂಡು ನಾನು ಮಾತಾಡಿದ್ದು ಫಸ್ಟ್ ಅಂದರೆ ಇಡೀ ಹಿಸ್ಟ್ರಿ ನನ್ನ ಯೂಟ್ಯೂಬ್ ಹಿಸ್ಟ್ರಿಲೇ ಫಸ್ಟ್ ಅನಿಸುತ್ತೆ. ಬಟ್ ಈ ವಿಡಿಯೋನ ಎಲ್ಲರೂ ಕೂಡ ತುಂಬ ಇಷ್ಟಪಡ್ತೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ದಯವಿಟ್ಟು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನನಗೇನು ಗೊತ್ತಿದೆಯೋ ಇನ್ಫೋ ಇನ್ಫಾರ್ಮೇಷನ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆದಷ್ಟು ನಾನು ಆ್ಯಕ್ಟಿವ್ ಆಗಿರೋಕ್ಕೆ ಟ್ರೈ ಮಾಡ್ತೀನಿ ಇತ್ತೀಚಿನ ಇನ್ನು ನೆಕ್ಸ್ಟ್ ಬರೋ ಸಾರಿ ಕೆಲವು ಸತಿ ಈ ಥರ ವರ್ಡ್ಸ್ಗಳು ಬಂದುಬಿಡುತ್ತೆ ಬಾಯಿ ತಪ್ಪಿಟ್ಟು. ನೆಕ್ಸ್ಟ್ ಅಪ್ಕಮಿಂಗ್ ಡೇಸ್ ಏನು ಮುಂದೆ ಬರೋದಂಥ ದಿನಗಳಲ್ಲಿ ನನಗೆ ಏನು ಗೊತ್ತಿದೆ ಪ್ರೆಗ್ನೆನ್ಸಿ ರಿಲೇಟೆಡು ಆ ಥರ ವೀಡಿಯೋಸ್ ಎಲ್ಲ ನನಗೆ ಇದರಲ್ಲಿ ಏನು ಮಿಸ್ಟೇಕ್ ಆಯಿತು, ಯಾವ ಥರ ನಾನು ಕೇರ್ ಮಾಡ್ಕೊತೀನಿ ಎಲ್ಲದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂದರೆ ನನಗೂ ಕೂಡ ಇದು ಗೊತ್ತಿರೋದಿಲ್ಲ. ನಾನೇನೋ ಒಂದು ಹೇಳೋದ್ರಿಂದ ಬೇರೆಯವ್ರಿಗೆ, ಬೇರೆಯವರು ಅದು ನನಗೆ ಹೇಳೋದ್ರಿಂದ ನನಗೂ ಅದು ಯೂಸ್ ಆಗುತ್ತೆ. ಈಗ ಮತ್ತೆ ಯಾರು ಗೊತ್ತಿಲ್ಲದೆ ಇರೋರು ಇರ್ತಾರಲ್ಲ, ಅವ್ರಿಗೂ ಕೂಡ ಅದು ಯೂಸ್ ಆಗುತ್ತೆ ಅಂತ ಅಷ್ಟೇ. ಅದು ಬಿಟ್ಟರೆ ನನಗೆ ಇನ್ನು ಯಾವುದೇ ಥರ ಇಂಟೆನ್ಷನ್ ಇಲ್ಲ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ದಯವಿಟ್ಟು ಹರ್ಷಿ ಕನ್ನಡ ವ್ಲಾಗ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ನಾನು ಏನು ಯಾವ ಥರ ಒಂದೊಂದು ಫಸ್ಟ್ ಪ್ರೆಗ್ನೆನ್ಸಿಗೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ, ಹಾಗೆ ನನಗೆ ಏನಕ್ಕೆ ಸರ್ಜರಿ ಆಗಿತ್ತು ಅದನ್ನೆಲ್ಲ ಶೇರ್ ಮಾಡ್ತೀನಿ. ನನಗೂ ಕೂಡ ತುಂಬ ಎಕ್ಸೈಟ್ಮೆಂಟ್ ಇದೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ. ಯಾಕಂದರೆ ಬೇರೆಯವ್ರಿಗೆ ಕೂಡ ಈ ಥರ ಎಕ್ಸ್ಪೀರಿಯೆನ್ಸ್ ಆಗ್ಬೋದಲ್ವ, ಆಗಿರ್ಬೋದಲ್ವ. ಅವರು ಕೂಡ ಟೇಕ್ ಅಂದರೆ ಯಾವ ಥರ ಮುಂಚೆನೇ ಎಲ್ಲ ಥರ ಪ್ರಿಕಾಷನ್ಸ್ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಇವಾಗ ತುಂಬಾ ಏನಂದರೆ ಹೆಲ್ತ್ ಹೆಣ್ಮಕ್ಳಲ್ಲಿ ಮೇನ್ ಬರೋದು ಪೀರಿಯಡ್ಸ್ ಪ್ರಾಬ್ಲಮ್. ಇದು ನನಗೆ ಕೂಡ ಸುಮಾರು ದಿನದಿಂದ, ಸುಮಾರು ದಿನ ಅಂದ್ಕೊಂಡು ಅದಕ್ಕಿಂತ ಸುಮಾರು ವರ್ಷಗಳಿಂದಲೇ ಬಂದುಬಿಟ್ಟಿದೆ. ಹೀಗಾಗಿ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ನೀವು ಗಮನ ಹರಿಸಿದ್ರೆ ನೀವು ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಸುಮಾರು ಅಂದರೆ ನಂದು ಸ್ವಲ್ಪ ಮಿಸ್ಟೇಕ್ ಕೂಡ ಆಯಿತು. ಪೀರಿಯಡ್ಸ್ ಅಂದ ಅನ್ನೋದಕ್ಕಿಂತ ನಂದು ಸರ್ಜರಿಲೇ ಸ್ವಲ್ಪ ವೇರಿಯೇಷನ್ಸ್ ಆಗಿಬಿಟ್ಟು ನನಗೆ ಎರಡೆರಡು ಸತಿ ಒಂದು ಒಂದು ವರ್ಷಕ್ಕೆ, ಈ ವರ್ಷ ನಾನು ಸರ್ಜರಿ ಮಾಡಿಸಿದ್ರೆ ನೆಕ್ಸ್ಟ್ ವರ್ಷ ಮತ್ತೆ ಮಾಡಿಸ್ಬೇಕಾಗಿತ್ತು. ಅಲ್ಲಿ ಗ್ಯಾಪೇ ಇರಲಿಲ್ಲ ನನಗೆ. ಹಾಗಾಗಿ ನನಗೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನ್. ಯಾವಾಗಲೂ ನಾನು ಒಂದೊಂದು ಸತಿ ವೀಡಿಯೋದಲ್ಲಿ ಹೇಳಿರ್ತೀನಿ ಅಂದ್ಕೊತೀನಿ. ಹಾಗಾಗಿ ನನಗೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನು. ಬಟ್ ಈ ಥರ ಯಾರು ತಪ್ಪು ಮಾಡ್ಕೋಬೇಡಿ. ನೀವು ಒಂದು ಸತಿ ಆಪ್ರೇಷನ್ ಮಾಡಿಸ್ಕೊಂಡ್ರೆ ಆ ಟೈಮಲ್ಲೇ ನೀಟಾಗಿ ನೋಡಿ ಮಾಡಿ ಮಾಡಿಸ್ಕೊಳ್ಳಿ. ನಂತರ ಯಾರು ಮಾಡಬೇಡಿ. ಅದು ಯಾಕೆ ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಈ ವಿಡಿಯೋ ಕೂಡ ತುಂಬ ಲಾಂಗ್ ಆಯಿತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್, ಅವಾಗಲೇ ಹೇಳಿದ್ದೀನಿ, ಮತ್ತೆ ಹೇಳೋದು ಬೇಡ. Thank you. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಈ ವಿಡಿಯೋ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ, ನಾನು ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ. ಆದಷ್ಟು ಬೇಗ ಈ ವಿಡಿಯೋ ಕೂಡ ಅಪ್ಲೋಡ್ ಆಗುತ್ತೆ. Thank you, see in the next vlog.